ನಮ್ಮ ತೋಟದ ಪರಿಚಯ ಮಾಡಿಸ್ತೀನಿ.
ಬರ್ರಿ.
ಈ ಕಡೆಯಿಂದ ಬಂದ್ರೆ ತಾಂಬ, ಈ ಕಡೆದು ಬಂದ್ರೆ ಬಿಜಾಪುರ.
ಈ ಕಡೆ ನಮ್ಮ ತಾಂಬಾರಿ ಇದು. ಹಾಂ ಹಾಂ, ಈ ಕಡೆ ಬಂದು ಬಿಜಾಪುರದಿಂದ ಬರೋರು ಇಲ್ಲ ಹಿಂಗೆ ಬರ್ಬೇಕು ರೀ.
ಇಲ್ಲಿ ಹಾಂ ಬಿಜಾಪುರದಿಂದ ಬರೋರು ಹಿಂಗೆ ಬರಬೇಕು.
ನಾಲ್ಕು.
ನಾಗಠಾಣ, ನಾಗಠಾಣದಿಂದ ಜಂಬಿಗಿ, ಜಂಬಿಗಿ ಹೊನ್ನಳ್ಳಿ, ಶಿರ್ಕಿನಹಳ್ಳಿ, ಕೆಂಗನಾಳ, ತಾಂಬ ಹಿಂಗೆ ಬರ್ಲಾಕ.
ಹ್ಞೂ ರೀ ಸರ. ಹ್ಞೂ ರೀ.
ಈ ಇಂಡಿಯಿಂದ ಬರ್ಬೇಕಾದ್ರೆ ಹಿರೇರೂಗಿ, ಇಂಡಿ, ಹಿರೇರೂಗಿ, ತಾಂಬ, ತಾಂಬಾದಿಂದ ಕೆಂಗನಾಳ ರೋಡಿಗೆ ಬಂದ್ರೆ 3 ಕಿಲೋಮೀಟ್ರಿಗೆ ನಮ್ಮ ತೋಟ ಐತಿ.
ಹಿಂಡಿಂದ ರೀ. ಹಾಂ ರೀ, ಬರ್ರಿ.
ತೋಟದ ಪರಿಚಯ ಮಾಡಿಸ್ತೀನಿ, ಬರ್ರಿ ನೀವು. ಬರ್ರಿ.
ಈ ಕೃಷಿ ಎಷ್ಟು ವರ್ಷದಿಂದ ಮಾಡತ್ತೀರ ಸರ್?
ನಾನು ಕೃಷಿ 14 ವರ್ಷ ಇರ್ಲಾಕಾಗಿ ಮಾಡಾಕತ್ತೀನಿ ರೀ. ಇವತ್ತು 64 ವಯಸ್ಸು ನನಗೆ.
ಹಾಂ ಹಾಂ, 64 ರೀ.
14 ವರ್ಷ ನಾವು ಇರ್ಲಾಕಾಗೇನೆ ಬಿತ್ತಾಕ ಒಕ್ಕಲ್ತನ ಮಾಡಕ್ಕೆ ಚಾಲೂ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಪೂರ್ವಿ ಒಕ್ಕಲ್ತನ ಮಾಡುವೊಳಗೆ ನಮ್ಮ ಆಸ್ತಿ 3 ಎಕರೆ.
3 ಎಕರೆ ರೀ.
ನಮ್ಮಪ್ಪ ನನ್ನ ಕೈಯಾಗ ಒಕ್ಕಲ್ತನ ಕೊಡುವೊಳಗೆ 9 ಮಂದಿ ಮಕ್ಕಳು ನಮ್ಮಪ್ಪನ ಹೊಟ್ಟೆಲಿ. 9 ಮಂದಿ ಮಕ್ಕಳೊಳಗೆ ನಾನು 2ನೇ ನಂಬರ್ ಅವ.
ಹಾಂ ಹಾಂ
ನಾನೇ ಶಾಣೆ ಭಾಳ ಇದ್ದೀನಿ ಅಂತೇಳಿ ನನಗೆ ಒಕ್ಕಲ್ತನಕ್ಕೆ ಹಾಕ್ಯಾರ.
ಹಾಂ ಹಾಂ
ನಮ್ಮ ಅಣ್ಣ ಶಾಣೆ ಇಲ್ಲ ಅಂತೇಳಿ ಅವನಿಗೆ ಸಾಲಿಗೆ ಹಾಕ್ಯಾರ.
ಹಾಂ ಹಾಂ ಹಾಂ
ಹಾಂ ಹಾಂ.
ಹೀಗಾಗಿ ನಾನು 3 ಎಕರೆದ ಮೇಲೆ 100 ರೂಪಾಯಿ ನೋಟ್ ಕೊಡ್ಲಾರ್ದೆ ಒಕ್ಕಲ್ತನ ಮಾಡಕತ್ತೀನಿ. ಒಕ್ಕಲ್ತನ ಮಾಡ್ಕೋತ ಇವತ್ತು 7 ಮಂದಿ ಅಣ್ಣ ತಮ್ಮರು ನಾವು, ಇಬ್ಬರು ತಂಗಿದೇರು.
7 ಮಂದಿ ರೀ. ಹಾಂ ಹಾಂ ಹಾಂ
7 ಮಂದಿ ಅಣ್ಣ ತಮ್ಮರು ಒಟ್ಟಿಗೆ ಇದ್ದೀವಿ.
ಒಟ್ಟಿಗೆ ಅದ ರೀ.
ಹಾಂ, 7 ಮಂದಿ ಕೂಡೇ ಇದ್ದೀವಿ.
ಹಾಂ ಹಾಂ
ಈಗಲೂ?
ಈಗ ಹಾಂ ಈಗಲೂ 7 ಮಂದಿ ನಡುವ 24 ಮಕ್ಕಳಾಗ.
ಹಾಂ ಹಾಂ 24 ಮಕ್ಕಳು ರೀ.
ಹಾಂ, 12 ಮಂದಿ ಗಂಡು ಮಕ್ಕಳು, 12 ಮಂದಿ ಹೆಣ್ಣು ಮಕ್ಕಳು, ಎಲ್ಲರೂ ಕೂಡೇ ಇದ್ದೀವಿ.
ಹಾಂ ಹಾಂ
ಹಾಂ
ಮತ್ತು ಇರ್ಲಾಕ ಮನೆ ಇಲ್ಲ,
ಹ್ಞೂ ರೀ ಸರ್.
ಹಾಂ ಹಾಂ
ಚಪ್ರದೊಳಗಿದ್ದೀವಿ.
ಹಾಂ ಹಾಂ
ನಾ ಎಲ್ಲ ಸಾವಯವ ಕೃಷಿ ಮಾಡ್ತೀವಿ. ಮತ್ತು ನಮ್ಮ ಮನೆಯೊಳಗೆ ಹೆಂಗೆ ಇದ್ದೀವಿ ಅನ್ನೋದು ನಿಮಗೆ ತೋರಿಸ್ತೀನಿ.
ಬರ್ರಿ ಸರ್, ನೋಡಿ.
ಬರ್ರಿ, ಮನೆ ತೋರಿಸ್ತೀನಿ ಮೊದಲು.
ಹಾಂ ರೀ. ಎಲ್ಲ ಇದೇ ಥರ ಮನೆ ರೀ ಎಲ್ಲ ನಿಮ್ಮದು?
ಹಾಂ, ಎಲ್ಲ ಇದೇ ಥರ.
ಹಾಂ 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 ಜರ.
ಇಲ್ಲಿ ನೋಡ್ರಿ, ಎಲ್ಲ ಚಪ್ರದ ಮನೆ ಮತ್ತು ಕಟ್ಗಿ ಒಲಿ, ಮತ್ತು ಯಾವುದು ಗ್ಯಾಸ್ ಇಲ್ಲ, TV ಇಲ್ಲ, ಫ್ರಿಜ್ ಇಲ್ಲ,
ಹಾಂ ಜರ. ಹಾಂ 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 ಜರ.
ಹಾಂ ಹಾಂ.
ಎಲ್ಲ ಇದ್ರೊಳಗದ. ಯಾವ ಮನೆ ಒಳಗೂ ಎಲ್ಲ ಹೆಂಡಿಲೆ ಸಾರಿಸಿದ ಮನೆ ಐತಿ. ನೋಡ್ಬರ್ರಿ ಮನೆ.
ಹ್ಞೂ, ಪೂರ್ತಿ ಎಲ್ಲ ಎಂಡಿದ್ದೀರಿ ಅಜರ.
ಹಾಂ ಹಾಂ,
ಹಾಂ ಹಾಂ ಎಲ್ಲ ಕಟ್ಟಿಗೆ ಒಲೆ ರೀ.
ನೋಡ್ರಿ, ಎಲ್ಲ ಹಾಲು ಕಾಯಿಸ್ತಾರ, ಚಪಾತಿ ಮಾಡ್ತಾರೆ. ಈಗ ಮಣ್ಣಿನ ಗಡಿಗೆ ಅದಾವ ಹಿಂಗ.
ಹಾಂ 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 ಜರ.
ಮತ್ತು ಎಲ್ಲ ಏನು ಅಡುಗೆ ಮಾಡಿದ್ರು ಹಿಂಗೆ ಮಾಡ್ತೀವಿ. ಈಗ ಕಲ್ಲಿನೂ ಕೊಡಮಿಗೆ ಅವ, ಕಟ್ಗಿಯು ಕೊಳಪಟ್ಟಿಗೆ ಅವ.
ಹಾಂ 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 ಜರ. ಹಾಂ ಹಾಂ ಜರ.
ನೋಡ್ಬೋದು ಅವು ಕಲ್ಲಿನ ಕೊಳಪಟ್ಟಿಗೆ ಅವು ಎಲ್ಲ ಅಡುಗೆ ಮಾಡ್ಲಕ್ಕ ಎಲ್ಲ ಏನೇ ಇದ್ರು ನ್ಯಾಚುರಲ್ ಆಗಿ.
ಹ್ಞೂ ಹಾಂ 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 ಜರ.
ಈಗ ಇವು ಚಪಾತಿ ಮಾಡ್ಲಕ್ಕ ಇವು ಬೆಲ್ಲುಣಿಗಿ,
ಹಾಂ ಹಾಂ ಜರ.
ಇವು ಬೆಲ್ಲುಣಿಗಿ.
ಹಾಂ ಹಾಂ
ಆಮೇಲೆ ಈಗ ಇದು ಚಪಾತಿ ಮಾಡಕ್ಕ, ಹೋಳ್ಗೆ ಮಾಡಕ್ಕ ಇದು ಕೊಳಪಟ್ಟಿಗೆ, ಇವೆಲ್ಲ ಐತ್ರಿ.
ಹ್ಞೂ ರೀ ಜರ.
ಅಂದ ರೊಟ್ಟಿ ಮಾಡಾಕ ಈಗ ಇಂಥವು ಕೊಡಮ್ಗೆ ಕಲ್ಲಿನೂ ಅದಾವ್ರಿ ಇವು, ಕಲ್ಲಿನೂ ರೀ.
ಕಲ್ಲಿನ ರಾಜರ. ಹಾಂ, ಇರ್ಲಿ ಬಿಡ್ರಿ ರಜ, ಅಲ್ಲೇ ಇರಲಿ.
ಹಾಂ ಹಾಂ, ಇಂಥವು ಅದಾವ್ರಿ.
ಹಾಂ ರಜರ. ಹಾಂ ಹಾಂ ಹಾಂ
ಏನಿದ್ರು ಓಲ್ಡ್ ಏನು ಹಿಂದೆ ಜವಾರಿ ಇತ್ತಲ್ಲ ಅದನ್ನ ನಮ್ಮಲ್ಲೇ ಐತಿ.
ಹಾಂ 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 ಜರ.
ಮಜ್ಜಿಗೆ ಮಾಡಾಕ ತಾಲಿ. ಈಗ ನೋಡ್ರಿ, ಮಜ್ಜಿಗೆ ಮಾಡು ಕಡ್ಗೋಲ್ ಅಂತಾರಲ್ಲ, ಇದು ನೋಡ್ರಿ, ಇವು ಕಡ್ಗೋಲ್ ಐತಿ.
ಹಾಂ ಹಾಂ ಜರ.
ಈಗ ಇದ್ರಾಗೆ ಮಜ್ಜಿಗೆ ಮಾಡಾಕತ್ತಾರ, ಇನ್ನ ನಡ್ದಾಗ ಇನ್ನ ಬೆಣ್ಣೆ ತೆಗ್ದಿಲ್ಲ, ಇನ್ನ ಮಾಡಾಕತ್ತಾರಿ.
ಹಾಂ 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 ಜರ.
ಏನಿದ್ರು ನ್ಯಾಚುರಲ್ ಅದ್ರಿ. ಅಗದಿ ಮಜ್ಜಿಗೆ ಮಾಡೋದು, ಬೆಣ್ಣೆ ತೆಗೆದು ಎಲ್ಲ ಯಾವುದು ಕಾಯಿಲೆ ಇಲ್ಲ, ಏನಿಲ್ಲ, ಅಗದಿ ಸದೃಢವಾಗಿ ಆರ್ಗ್ಯಾನಿಕ್ ಭಾಳ ಶಿಸ್ತು ಇರ್ತೀವಿ ರೀ.
ಹಾಂ. ಹ್ಞೂ.
ಬರ್ರಿ, ಇಲ್ಲೆಲ್ಲ ಅಡುಗೆ ಮಾಡಿ ಇದ್ರ ಮೇಲೆಲ್ಲ ಬುತ್ತಿ ಇಡ್ತಾರೆ.
ಹಾಂ ಹಾಂ ಹಾಂ. ಹಾಂ ಸರ್. ಹಾಂ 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 ಸರ್.
ಅಡುಗೆ ಮಾಡಿದ ಬುಟ್ಟಿಗಳು ಇವೇನು ರೊಟ್ಟಿ ಬುಟ್ಟ್ಯಾವಲ್ಲ, ಇವೆಲ್ಲ ಬುಟ್ಟಿಗಳು ಎತ್ತೆತ್ತಿಯಲ್ಲಿ ಇಡ್ತಾರೆ.
ಹ್ಞೂ, ಎಲ್ಲ ಬುಟ್ಟಿ. ಹ್ಞೂ ರೀ, ಹ್ಞೂ ರೀ ಅಜ್ಜರೇ. ಹಾಂ ಅಜ್ಜರೇ.
ಇದ್ರ ಮೇಲೆ ಇಟ್ಟು ಈಗ ಈ ಬುಟ್ಟಿ ಒಳಗಾದ ನಾವು ರೊಟ್ಟಿ ಎಂದೂ ಖಾಲಿ ಆಗೋದು ನೋಡೇ ಇಲ್ಲ.
ಹಾಂ ಹಾಂ ಹಾಂ.
ನೋಡ್ರಿ ಇವು ಅಲ್ಲಿ
ಈಗ ದಿನಕ್ಕೆ ಎಷ್ಟು ರೊಟ್ಟಿ ಮಾಡ್ತೀರಿ ಅಜ್ಜರೇ?
ಏನು ಹಂಗೆ ಅಷ್ಟು ಇಟ್ಟು ಅಂತ ಏನು ಮಾಪಿರಲ್ರಿ.
ಹಾಂ ಅಜ್ಜರೇ.
ನೋಡ್ರಿ, ಹಿಂಗೆ ರೊಟ್ಟಿ ಮಾಡ್ತಾರೆ. ಇದು ಚಪಾತಿ, ಮೂರು ಹೊತ್ತ ರೊಟ್ಟಿ, ಚಪಾತಿ, ಸಜ್ಜಕ, ಹಾಲ, ತುಪ್ಪ, ಹುಗ್ಗಿ ಮಾಡ್ತೀವಿ.
ಈಗ ಮೂರು ಹೊತ್ತು ರೊಟ್ಟಿ ರೀ? ಹಾಂ ಹಾಂ ಹಾಂ. ಹಾಂ ಅಜ್ಜರೇ.
ಹುಗ್ಗಿ ವಾರದಾಗ ಒಂದು ಸಾರಿ ಎರಡು ಸಾರಿ ಹುಗ್ಗಿ ಮಾಡ್ತೀವಿ.
ಗೋಧಿ ಹುಗ್ಗಿ ರೀ ಆ ಥರ?
ಹಾಂ, ಗೋಧಿ ಹುಗ್ಗಿ, ಜವಗೋಧಿ ಹುಗ್ಗಿ.
ಗೋಧಿ ಹುಗ್ಗಿ ರೀ. ಹಾಂ ಹಾಂ ಹಾಂ.
ಆಮೇಲೆ ಸಜ್ಜಕ ಮಾಡ್ತೀವಿ. ಅಲ್ಲಿಂದ ಚಲೋದು ಸಜ್ಜಕ ಜವಿಗೋಧಿದು, ಜವಿಗೋಧಿ ಸಜ್ಜಕ ಮಾಡ್ತೀವಿ ರೀ.
ಈ ಸಜ್ಜಕ ಅಂದ್ರೆ ಯಾವ್ರಿಂದ ಮಾಡ್ತಾರೆ ರೀ? ಜವ ಗೋಧಿ ಅದು ಕೂಡ. ಹಾಂ ಹಾಂ ಅಜ್ಜರೇ.
ಮತ್ತು ಸಾಕಷ್ಟು ದನ ಅವ, ಗಡಿಗಟ್ಟಲೆ ಹಾಲು ಇರ್ತಾವ.
ಹ್ಞೂ.
ಹಾಂ ಹಾಂ
ಹೈನಿಗೇನು ಕೊರತಿಲ್ಲ.
ಹೈನಿಗೇನು ಕೊರತಿಲ್ಲ, ಸಾಕಷ್ಟು ಹಾಲು. ಮತ್ತು ನಾವು ಕುರುಬರು ಮಂದಿದ್ದು,
ಹಾಂ.
ಹಾಂ.
ನಾವು ಹಾಲು ಮತ ಅಂತೇಳಿ ಹಾಲು ಅದು ಮಾರಂಗಿಲ್ಲ. ಹಾಲು, ಮೊಸರು, ಮಜ್ಜಿಗೆ ಏನು ಮಾರಲ್ಲ, ಏನೂ ಮಾರಲ್ಲ ರೀ ಅಂಥವು.
ಏನು ಮಾರಂಗಿಲ್ಲ ರೀ. ದಿನ ಎಷ್ಟು ಲೀಟ್ರ್ ಹಾಲು ಬರ್ತಾವೆ ರೀ?
ದಿನ ಈಗ ಒಂದು 15 ಲೀಟ್ರ್ ಹಾಲು ಬರ್ತಾವೆ.
15 ಲೀಟ್ರ್. ಅದು ಎಲ್ಲ ಜವಾರಿ ರೀ?
ಎಲ್ಲ ಜವಾರಿಗಳು, ಯಾವುದೂ ಹೈಬ್ರಿಡ ಮತ್ತು ಕಲಬೆರಕೆ ಅನ್ನೋದು ಏನಿಲ್ಲ, ಎಲ್ಲ ಒರಿಜಿನಲ್ ಜವಾರಿ.
ಹಾಂ ಹಾಂ
ಯಾವ್ದು ನೋಡ್ತೀರಿ ನೋಡ್ರಿ.
ಹಾಂ ಸರ್.
ಈಗ ಬರೇ ಬೆಳ್ಳುಳ್ಳಿ ನೋಡ್ರಿ, ಒಂದೊಂದು ವರ್ಷಿನ ಬೆಳ್ಳುಳ್ಳಿ ಇಡ್ತೇವೆ ಹಿಂಗೆ.
ಹಾಂ. ಒಂದು ವರ್ಷದ ಬೆಳ್ಳುಳ್ಳಿ ರೀ ಇದು?
ಪ್ಯೂರ್ ಜವಾರಿ ಬೆಳ್ಳುಳ್ಳಿ ಐತಿ.
ಪೂರ್ತಿ ನೆಲ ಹಿಂಗೆ ನೇತಾಕಿ ಇಟ್ಬಿಡ್ತೀರಿ.
ಹಾಂ, ಇನ್ನು ಅವು ಇವೆಲ್ಲ ತೋರಿಸ್ತೀನಿ ನಿಮ್ಗೆ, ಎಲ್ಲಿ ಹೆಂಗೆ ಸ್ಟಾಕ್ ಮಾಡೀವಿ ಎಲ್ಲ ತೋರಿಸ್ತೀನಿ
ಹಾಂ ಹಾಂ ಹಾಂ.
ಹ್ಞೂ.
ನೋಡ್ಕತ್ತ. ಈಚೆ ಕಡೆ ಅಡುಗೆ ಮಾಡ್ತಾರೆ, ಈಚೆ ಕಡೆ ಎಲ್ಲ ಬಂದವ್ರು ಕೂತು ಊಟ ಮಾಡ್ತಾರೆ.
ಹಾಂ ಸರ್. ಹಾಂ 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 ಹಾಂ.
ಈಚೆ ಕಡೆ ಕೂತು ಊಟ ಮಾಡ್ಲಿಕ್ಕೆ ಇದೊಂದು ಹಾಲ್ ಮಾಡೀವಿ. ನಡಿ, ಇದು ಇಟ್ಟೆ ಆಡ್ ಗಾಡಿ ಕಟ್ಟಿ ಅವೆಲ್ಲ ಎತ್ತಿ ಇಡಾಕ ಮಾಡ್ಲಕ್ಕ ಅದು ಮಾಡೀವು.
ಹಾಂ ಹಾಂ ಹಾಂ. ಹಾಂ ಹಾಂ ಸರ್.
ಅಂದ ಇದು ಒಂದು ಕಾಟ ಹಾಕಿವು. ಈಗ ಸ್ಟಾಕ್ ಕಡಕ್ ರೊಟ್ಟಿ ಉಣ್ಬೇಕಾದ್ರೆ ಇಲ್ಲಿ ನೋಡ್ರಿ, ಈಗ ಇದು ಕಡಕ್ ರೊಟ್ಟಿ.
ಹಾಂ ಹಾಂ ಸರ್.
ಯಾವಾಗ ನೀವು ಏಟು ಒಂದು ಐದನೇ ಟೈಮ್ದಾಗ ಒಂದು 50 ಮಂದಿ ಬಂದ್ರೂ ಊಟ ಇರ್ತೈತೆ.
ಹ್ಞೂ.
ಆಳಾಗ ರಾತ್ರಿ 12 ಗಂಟೆಗೆ ಬರ್ರಿ ನೀವು, 50 ಮಂದಿಗೆ ಉಣ್ಸಟ್ಟು ಇರ್ತೈತಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ.
ಒಳ್ಳೆ ನೋಡ್ರಿ, ಹಿಂಗೆ ರೊಟ್ಟಿ ತುಂಬಿಟ್ಟಿರ್ತೀವಿ.
ಹಾಂ
ಹಾಂ ಸರ್.
ಕಡಕ್ ರೊಟ್ಟಿ, ಪುಂಡಿ ಪಲ್ಯ.
ಹಾಂ, ನಿಮ್ಮ ತೋಟಕ್ಕೆ ಬಂದುಬಿಟ್ರೆ ಯಾರೂ ಹಸಿವಿಲ್ಲ, ಹಸಿವಿಲ್ದೆ ಹೋಗಂಗಿಲ್ಲ.
ಹಾಂ, ಹಂಗೆ ಇಲ್ರಿ. ಅಂದ ಇಂಥ ಕಡಕ್ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ, ಕುಶ್ಬಿ ಎಣ್ಣೆ ಹಾಕೊಂಡು ಮುಂಜಾನೆ ಅದು ಊಟ ಮಾಡಿದ್ರೆ
ಹಾಂ ರೀ ಸರ್.
ಹಾಂ.
ಅದು.
ಪಲ್ಯ ಏನೇನು ವೆರೈಟಿ ಮಾಡ್ತೀರ ಸರ್ ದಿನ?
ಪಲ್ಯ ನೋಡ್ರಿ, ವಾರಕ್ಕೆ ದಿನ ಡೈಲಿ ಮುಂಜಾನೆ ಅದು ಬದ್ನಿಕಾಯಿ ಪಲ್ಯ, ಅಂದ ಕಿರ್ಸಾಲೆ ಪಲ್ಯ, ಸೊಬ್ಸಿ ಪಲ್ಯ, ಅಂದ ಇದು ಬದ್ನಿಕಾಯಿ ಬಡ್ತ, ಅಂದ ಹಸಿಮೆಣ್ಸಿಕಾಯ್ದು ಪುಂಡಿ ಪಲ್ಯ ಚಟ್ನಿ ಮಾಡ್ತೀವಿ.
ಹ್ಞೂ.
ಏನು ಬೇಕು ಅವ್ರು ಯಾರು ಇಷ್ಟ ಏನು ಬರ್ತದೆ ಅದೆಲ್ಲಾನು ಮಾಡ್ತಾರೆ.
ಹಾಂ
ಎಲ್ಲ ಮತ್ತೆ ಎಲ್ಲ ತೋಟದಾಗ ಐತಿ, ಏನು ನಾವು ಕೊಡುವಂಥದ್ದು ಏನಿಲ್ಲ, ಎಲ್ಲ ಇಲ್ಲೇ ಬೆಳಿತೀವಿ.
ಹಾಂ, ಎಲ್ಲ ಇಲ್ಲೇ ಬೆಳಿತೀರಿ.
ಏನು ಉಪ್ಪು ಎಣ್ಣೆ ಆಡ್ಕೊಂಡು ತರ್ತೀವಿ.
ಟೋಟಲ್ ಎಷ್ಟು ರೀ ಈಗ? ಅಣ್ಣ ತಮ್ಮರು 7 ಜನ ರೀ?
ನಾವು 7 ಜನ ಗಂಡಸು ಮಕ್ಕಳು, ಎಲ್ಲರೂ ಇಲ್ಲೇ, ತಂಗಿದೇರು ಇಬ್ಬರು
7 ಜನ ಎಲ್ಲ ಎಲ್ಲ ಇಲ್ಲೇ ಇದ್ದೀರಿ? ಹಾಂ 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 ಸರ್. ತಂಗಿದಿರು ಇಲ್ಲ ಅದಾರ ಸರ್?
ಇಲ್ಲ, ಅವ್ರು ಇಲ್ಲೇ ನಮ್ಮೂರಾಗ ಇತ್ತು, ತಾಂಬಾದಾಗ ನೌಕರಿ ಮಾಡ್ತಾರೆ.
ಹಾಂ ಹಾಂ, ತಾಮದಾಗ. ಹ್ಞೂ ಹ್ಞೂ ಸರ್.
ಅವ್ರ ಮನೆಯವ್ರು ಗೌರ್ಮೆಂಟ್ ಹೈಸ್ಕೂಲ್ ಮಾಸ್ತರ್ ಅದಾರ, ಅವ್ರು ಕನ್ನಡ ಶಾಲೆ ಮಾಸ್ತರ್ ಅದಾರ.
ಹಾಂ
ಒಬ್ಬ ತಂಗಿ ಮುರಾರ್ಜಿ ಶಾಲೆ ಪ್ರಿನ್ಸಿಪಲ್ ಅದಾರ ಇಲ್ಲೇ ಬಬಲೇಶ್ವರ.
ಎಲ್ಲ
ಅವ್ರ
ಹ್ಞೂ ಹ್ಞೂ
ನೌಕರಸ್ಥರು.
ಮನೆಯವರು ಕನ್ಸ್ಯೂಮರ್ ಕೋರ್ಟ್ನಾಗ ಸ್ಟೆನೋ ಅದಾರ ರೀ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಇಬ್ಬರು ಗಂಡಸು ಮಕ್ಕಳು, ಇವ್ರಿಗೆ 3 ಮಂದಿ, ಇಬ್ಬರು ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು.
ಹಾಂ,
ಎಲ್ಲರೂ ಅನನ್ಯವಾಗಿ ಅಗದಿ ಭಾಳ ಆರಾಮಿದ್ದೀವು. ಇದು ಶಾಲೆ ಮಕ್ಕಳಿಗೆ ಓದ್ಕೊಳಕ್ರಿ,
ಓದ್ಕೊಳಕ್ಕೆ ರೀ ಅಜ್ಜರ? ಹಾಂ ಹಾಂ ಅಜ್ಜರೇ. ಹಾಂ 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 ಹಾಂ
ಶಾಲೆ ಮಕ್ಳು ಓದ್ತಾರ್ರಿ. ಇದನ್ನು ಎಲ್ಲ ಚಪ್ರ ಬೆಂಕಿ ಬಿಸ್ನಾಗ ಆಗ್ಬಾರ್ತೇಳಿ ಚಪ್ರಕ್ಕೆ ಮಣ್ಣು ಅಲ್ಲೇ ಮಣ್ಣಿಲೆ ಮೆತ್ತೀವಿ.
ಹಾಂ ಹಾಂ ಅಜ್ಜರೇ. ಇದೆಲ್ಲ ಪೂರ್ತಿ ಮಣ್ಣು ರೀ ಅಪ್ಪಾರೆ ಇದೆಲ್ಲ?
ಇದು ಮಣ್ಣಿಲೇನೆ ಅದ ರೀ.
ಹಾಂ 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 ಹಾಂ
ಮತ್ತು ಅಗದಿ ವಾತಾವರಣಕ್ಕೆ ಹೊಂದ್ಕೊಂಡಿರ್ತೈತಿ.
ಹಾಂ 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 ಅಜ್ಜರೇ.
ಅಂದ್ರೆ ಇವೆಲ್ಲ ಈಗ ಬುಕ್ಕ ಇಡ್ಲಾಕ ಹಿಂಗೆ ಪಳಿ ಕಟ್ಟಿ ಹಿಂಗೆ ಮಾಡಿವ್ರಿ.
ಹಾಂ ಹಾಂ ಹಾಂ,
ಇವಕ್ಕೇನು ಕಿಟಕಿ ಕಪಾಟ ಮಾಡಕ್ಕೆ ಬರಲ್ಲಲ್ರಿ, ಅದಕ್ಕೆಲ್ಲ ಹಿಂಗೆ ಅಂತಲೇ
ಅದೇ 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 ಅದೇ. ಇದಕ್ಕೆ ಹೇಗೆ ಏನು ಮಣ್ಣು ಬಳ್ದಿರ್ತೀರ ಸರ್ ಇದಕ್ಕೆ ಇದಕ್ಕೆ?
ಹಾನ್ ರೀ, ಹಾನ್ ರೀ.
ಹಾಂ ಹಾಂ
ಮಣ್ಣಾದ ಏನೂ ಬೀಳಲ್ರಿ.
ಸರಿ. ಹಾಂ
ಹಾಂ ಹಾಂ
ಹಿಂಗೆಲ್ಲ ಸಾರಿಸಿ ಹಿಂಗೆ ಕೈಚೀಲದಾಗ ಹಾಕಿ ಟ್ರೇಗಳ್ದಾಗ ತುಂಬಿ ಅವ್ರ ಟೈಮಿಂಗ್ ಗಡಿಯಾರ ನೋಡ್ರಿ ಎಲ್ಲ ಇಲ್ಲಿ ಹಿಂಗೆ ಮಾಡೀರಿ.
ಹಾಂ ಹಾಂ, ಅದೇ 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 ಅದೇ.
ಎಲ್ಲ ಹೆಂಡಿಲೆ ಸಾರಿಸೋದು ಮನೆ ಐತಿ.
ಹಾಂ ಹಾಂ ಹಾಂ.
ಪ್ರತಿ ಸೋಮವಾರಕ್ಕೊಮ್ಮೆ ಹೆಂಡಿ.
ನೀವೇನು ಓದಿರ ಅಜ್ಜರೇ?
ನಾನು ಹೆಬ್ಬಟ್ಟಿನವ್ರು, ನಾ ಒಂದಿನಾನು ಸಾಲಿಗೆ ಹೋಗಿಲ್ಲ.
ಹೆಬ್ಬಟ್ರಿ ರೀ.
ಇನ್ನ AC room ತೋರಿಸ್ತೀನಿ ನಿಮ್ಗೆ.
ನಿಮ್ಮ ಹೆಸರು ರೀ?
ಹಾಂ,
ಹಾಂ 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 ಸರ್.
ಇದು ಸ್ಟಾಕ್ ರೂಮ. ಕರೆಂಟ್ ಮೋಟ್ರ್ ಅದು ಹಿಂಗೆ ತಂದ್ರೆ ಈಗ ಹಿಂಗೆ ಅವಕ್ಕ ಕರೆಂಟ್ ಕಾವು ಕೊಡ್ಲಾಕ, ಆಮೇಲೆ ಬಟ್ಟಿ ಒಗೆದು ಚಂಜಿ ಮಾಡಿ ಅವು ತೊಯ್ತಾವ ತಳಿ ಇಲ್ಲಿ ಹೊಸಲ್ ಮೇಲೆ ಒಣಾಕಾಕ, ಆಮೇಲೆ ಏನಾರ ಹಿಟ್ಟ ನುಚ್ಚ ಹಿಂಗೆ ಸ್ಟಾಕ್ ಇಡ್ಲಾಕ, ಆಮೇಲೆ ಇವು ಬಾಳೆಹಣ್ಣ ಕಾಯಿ ಹಣ್ಣಿಗೆ ಹಾಕಲ್ಲ ನಾವು, ಗಿಡನೇ ಈ ನಮ್ಮನೆ ಕಟ್ಟಿ ಬಿಡ್ತೀವಿ ರೀ.
ಹಾಂ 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 ಹಾಂ, ಏನಾರು ರಿಪೇರಿ ಆಯ್ತಂದರೆ? ಹಾಂ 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 ಸರ್. ಹಾಂ ಸರ. ಹಾಂ ಹಾಂ ಹಾಂ, ಈ ಥರ ಹಾಕ್ಬಿಡ್ತೀರಾ ಸರ್? ಹಾಂ ಹಾಂ ಹಾಂ, ಎಲ್ಲ ಪೂರ್ತಿ ಆರ್ಗಾನಿಕ್ ರೀ ಸರ್.
ಎಷ್ಟು ಬೇಕು ಅಷ್ಟು ಮುರ್ಕೊಂಡು ತಿಂದು ಬಿಡ್ತೀವಿ. ಎಲ್ಲ ನೋಡ್ರಿ, ಇದು ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆ, ಏಲಕ್ಕಿ ಬಾಳೆ ರೀ ಇದು.
ಹಾಂ, ಇದು ಏಲಕ್ಕಿ ಬಾಳೆ ನೋಡಿದ್ರ ಮಂದಿ ಅಂತಾರ, ಏಲಕ್ಕಿ ಬಾಳೆ ಎಷ್ಟು ದಮ್ಮ ಹೆಂಗೆ ಬರ್ತಾವ್ರಿ ನೀವು ಸುಮ್ಮನೆ ನೋಡ್ರಿ ಸೈಜ್ ಹೆಂಗೆ ಬಂದೈತಿ ಏಲಕ್ಕಿ ಬಾಳೆ.
ಹಾಂ, ಏಲಕ್ಕಿ ಬಾಳೆ ರೀ ಸರ್ ಇದು.
ನಿನ್ನ ಎಲ್ಲರೂ ಹಿಂಗೆ ಅನ್ನಕತ್ತಾನ, ನಮಗೆ ತಿನ್ನಕ್ಕೆ ತಂದು ಕೊಡ್ರಿ ನೋಡ್ತೇವೆ ಅಂದ್ರೆ ಬಾಳೆಕಾಯಿ ಮಾರವು
ಹಾಂ,
ಹಾಂ ಹಾಂ,
ಹಂಗಾರೆ ನಾನು ಒಂದು ತಿಂದು ನೋಡೇ ಬಿಡ್ತೀನಿ ರಜೆ.
ಎಲ್ಲ ಎಷ್ಟು ಮಂದಿ ನಿಮ್ಗೆ ತಿನ್ನಕ್ಕೆ ಕೊಡ್ತೀನಿ ರೀ ಸದ್ಯ. ಅದು ಎಷ್ಟು ರುಚಿ ಐತಿ ಅಂದ್ರೆ ನಾನು ಏನು ಹೇಳ್ಬಾರ್ದು, ಹಂಗೈತಿ.
ಅದೇ ಅದೇ ಅದೇ. ಹ್ಞೂ, ಇನ್ನು ನೀವು ಮಾರಾಟಕ್ಕೆ ರೇಟ್ ಮಾಡ್ತೀರಾ ಸರ್?
ಇಲ್ಲಿ ಮಾರಾಟ ಮಾಡಲ್ರಿ, ಬಹಳ ಜನ ತೋಟಕ್ಕೆ ಬರ್ತಾರ.
ಹಾಂ ಹಾಂ ಸರ್.
ಬಂದವ್ರು ಇದು ನೋಡ್ರಿ, ಒಂದ್ರಾಗೆ 2 ಕಾಯಿ ಆಗ್ಯಾವ.
ಒಂದ್ರಾಗ ಎರಡು ಕಾಯಿ, ಜೋಡ್ ಕಾಯಿ ರೀ.
ಹಾಂ ಹಾಂ, ಅದಕ್ಕೆ ಬಂದವ್ರಿಗೆಲ್ಲ ತಿನ್ನಕ್ಕೆ ಕೊಡ್ತೀನಿ. ಈಗ ನೀವು ತಿನ್ರಿ ನೋಡ್ರಿ,
ಹಾಂ ಹಾಂ ಹಾಂ,
ಭಾರಿ ಐತೆ ಸರ್.
ಅದ್ರದ್ದು ಇದು ಹೆಂಗೈತಿ ನೋಡ್ರಿ ಶೇಮಿ.
ಅದೇ ಅದೇ ಅದೇ.
ಹಾಂ, ಒಟ್ಟ ಏನು ಕೆಮಿಕಲ್ ಇಲ್ಲ ಏನಿಲ್ಲ, ಗಿಡದಾಗ ತಾನಾಗಿ ಹಣ್ಣು ಆಗ್ಬೇಕು. ಹಿಂಗೆ ಹಿಂಗೆ ಹಣ್ಣಿಗೆ ಹಾಕಿ ಹಿಂಗೆ ನೇತು ಹಾಕಿ ಬಿಡ್ತೇವೆ ರೀ.
ಹಾಂ ಹಾಂ ಹಾಂ, ಈ ಥರ ನೇತು ಹಾಕ್ಬಿಡ್ತೀರಾ ಸರ್?
ನಮ್ಗೆ ಎಷ್ಟು ಬೇಕು ಎಷ್ಟು ಮಂದಿ ಬರ್ತಾರೆ ಇದ್ರಾಗೆ ಮುರ್ಕೊಂಡು ತಾಟ್ನಾಗ ಇಟ್ಕೊಂಡು ಹೋಯ್ತೀವಿ ನಾವು.
ಹಾಂ ಹಾಂ ಹಾಂ
ಯಾವುದು ಕಾಯಿ ಒಟ್ಟು ಹಣಗಿನೂ ಮಾಡಲ್ಲ, ಹಿಂಗೆ ಹೋಯ್ತೀವಿ.
ಹಾಂ ಹಾಂ ಹಾಂ.
ತಿಂದು ನೋಡ್ರಿ ಎಷ್ಟು ರುಚಿ ಐತಿ. ನೀವು ಭಾಳ ಮಂದಿ ಹೇಳ್ತಾರೆ ನಮ್ಮ ಜೀವನದಾಗ ಇದೇ ಫಸ್ಟ್ ತಿನ್ಲಾಕತ್ತೀವಿ ನಾವು, ಇಂಥದ್ದು ನಾವು ನೋಡಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ,
ಕಾಯಿ ಕಲರ್ ಹೆಂಗೆ ಬರ್ಲಾಕತ್ತೈತಿ ನೋಡ್ರಿ ಈಗ.
ಅದೇ ಅದೇ ಅದೇ.
ಎಷ್ಟು ಬೇಕು ಅಟ್ಟು ಬರಲ್ಲ ರೀ, ನಿಮ್ಮಲ್ಲಿ ಭಾಳ ಸಣ್ಣ ಬರ್ತಾವೆ.
ಇವು ನಮ್ಮ ಕಡೆ ಇಷ್ಟು ದೊಡ್ಡವು ಬರಲ್ರಿ ಇವೆಲ್ಲ, ಚಿಕ್ಕ ಬರ್ತಾವ್ರಿ. ಹ್ಞೂ ರೀ. ಅದಕ್ಕೆ ನನಗೆ ಇದು ಫಸ್ಟ್ ನಮ್ದು ಇಷ್ಟೇ ರೀ ಬರೋದು.
ನಮ್ಮಲ್ಲಿನೂ ಭಾಳ ಮಂದಿ ಏಲಕ್ಕಿ ಬಾಳೆ, ಹಾಂ, ಏಲಕ್ಕಿ ಬಾಳೆ ಇಟ್ಟು ದೊಡ್ಡ ಬರಲ್ಲ, ಇಟ್ಟು ದೊಡ್ಡ ಹಂಗೆ ಏಲಕ್ಕಿ ಬಾಳೆ ಅಲ್ರಿ ಅಂದರು.
ಈ ಒಂದು ಸೈಜ್, ಈ ಲಾಸ್ಟ್ ಸೈಜ್ ಬರ್ತದೆ ಅಷ್ಟೇ. ಹಾಂ,
ನೋಡ್ರಿ ಅಥವಾ ಇದು ಗಿಡನೇ ತೋರಿಸೀನಿ ಒಂದು.
ಬರ್ರಿ, ಅದು ಹಂಗಾರೆ ನೋಡೋಣ, ಅದನ್ನ ನೋಡೋಣ ಅಜ್ಜಾರೆ.
ಹಾಂ, ಗಿಡ ತೋರಿಸ್ತೀನಲ್ಲ ನಿಮ್ಮ. ಹಾಂ
ಇದೆಲ್ಲ ಏನೇನು ಹಾಕಿ ಮಾಡಿರೋದು ಇದು?
ಸರ, ಇದು ಸಿಂಧಿ ಗಿಡ ಇರ್ತಲ್ಲ ಹಳ್ಳಕ್ಕ, ಈಚಲ ಮರ,
ಹಾಂ ಹಾಂ ರೀ ಅಜ್ಜಾರೆ. ಈಚಲು ಮರ ರೀ ಇದು.
ಈಚಲ ಮರ.
ಈಚಲ ಮರದಿಂದ ಮೇಡಿ ಮಾಡೀವ್ರಿ.
ಹಾಂ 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 ಹಾಂ.
ನಾ 3 ಮೇಡಿ ಮಾಡೀವು.
ಮೇಡಿ ಅಂದರೆ ಅಜ್ಜಾರೆ?
ಇದು ಕಂಬ, ಇದು ಕಂಬ ಮಾಡೀವ್ರಿ.
ಹಾಂ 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 ರೀ ಅಜ್ಜಾರೆ.
ಕಂಬ ಮಾಡಿ ಮ್ಯಾಲ ಚಲೋದು ಅಡ್ಡಿ ಹಾಕಿವ್ರಿ.
ಹಾಂ, ಅಡ್ಡಕ್ಕೆ ರೀ.
ಎಲ್ಲ ಬೇನ್ಗಳ ಹಾಕಿವು, ಎಲ್ಲ ಬೇನ್ಗಳ ಅದಾವ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಅಜ್ಜಾರೆ.
ಇಷ್ಟು ಗಾಡಿ ಕಟ್ಟಿ ಹಿಂಗೆ ಇದ್ರ ಮ್ಯಾಲ ಹಾಕಿವು.
ಹ್ಞೂ.
ಹಾಕಿ ಮಣ್ಣಿನ ಗೋಡಿ ಕಟ್ಟಿವು, ಮಣ್ಣಿನ ಗೋಡಿ ಕಟ್ಟಿವು.
ಮಣ್ಣಿನ ಗೋಡೆ ರೀ ಇದೆಲ್ಲ.
ಹಿಂಗೆ ಗಳ ಹಾಕಿ ಹಿಂಗೆ ಇದು ಅಡ್ಡ ಕಂಚಿ ಬಿಗದಿವು.
ಹಾಂ ಹಾಂ ಹಾಂ.
ಎಂತಾದ ಗಾಳಿ ಬಿಡಲಿ, ಎಂತಾದ ಮಳೆ ಬರಲಿ, ಏನೇನು ಆಗಲ್ಲ. ಬಿಸಿಲು ಭಾಳ ಥಂಡಿ ಬಿಡ್ತು ಅಂದ್ರೆ ಭಾಳ ಕಾವಾತ, ಭಾಳ ಭಾಳ ಬೆಚ್ಚಗಿತ್ತ ತಿಳಿರಿ.
ಜುಮ್ಮನಲ್ರಿ. ಹಾಂ ಹಾಂ ಹಾಂ. ಬೆಚ್ಚಗಿತ್ತಂದರೆ.
ಫುಲ್ AC ಒಳಗಿದ್ದಂಗೆ ಕೋಲ್ಡ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾಲಾದ ಹಿಂಡಿ ತಂದು ಈ ನೆಲುಗಳು ಅವ್ರಿ, ಇವು ನೆಲು ಮೇಲೆ ಇಟ್ರೆ ಇವತ್ತು ಮುಂಜಾನೆ ಹಾಲು ಇಟ್ಟು ಸಂಜೆ ಕಾಯಿಸಿದ್ರು ಹಾಲು ಹೊಡೆಯಂಗಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಅಜ್ಜಾರೆ.
ಹಾಂ ಹಾಂ.
ಹೌದ್ರಿ ಅಜ್ಜಾರೆ, ಒಳ್ಳೇದಲ್ರಿ.
ಫ್ರಿಜ್ನಾಗ ಇಟ್ಟಂಗೆ ನೋಡ್ರಿ, ಫ್ರಿಜ್ದಾಗ ಹೆಂಗಿರ್ತಲ್ಲ ಆ ಲೆವೆಲ್ ಇರ್ತೈತಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮ್ಮ ಏನು ಕಾಗದ ಪತ್ರ
ಹ್ಞೂ.
ಕಾಗದ ಪತ್ರ ಎಲ್ಲ ಈ ಪೇಟೆಗೆ ಇಟ್ಬಿಡ್ತೀರಿ.
ಎಲ್ಲ ಇಡ್ಲಾಕ ಇಂಥವು ಇವೇ ಪೆಟ್ಟಿಗೆ ಅವ
ಹಾಂ ಹಾಂ
ಅವೇ ಸೇಫ್ಟಿ ಲಾಕರ್.
ನಮ್ಗೆ. ಹ್ಞೂ ರೀ, ಎಲ್ಲ ಈಗ ಇಂಥ ಚಪ್ಪರದಾಗ ಅಡವ್ಯಾಗ ಇದ್ದೀವಿ ಅಂದ್ರು ಕಂಪಲ್ಸರಿ ಮೀಟ್ರ್ ಕುಂದಿರ್ಸಿವು.
ಹ್ಞೂ
ಹಾಂ ಹಾಂ.
ಎಲ್ಲ ರೂಮ್ನಾಗ ಒಂದೊಂದು ಮೀಟ್ರ್ ಅವ.
ಎಲ್ರಿಗೂ ಎಲ್ಲರೂ ರೂಮ್ನಾಗ ರೀ?
ಹಾಂ, ಇಲ್ಲಿದೈತಿ, ಅಲ್ಲಿ ಐತಿ, ಅಲ್ಲಿ ಐತಿ, ಏನಿದು ಎಲ್ಲ ಒಂದೇ 7 ಮಂದಿ ಒಂದೇ ಕಡೆ, ಎಲ್ಲ ತಮ್ಮ ತಮ್ಮ ಫ್ಯಾಮ್ಲಿ ಮಾಡ್ಕೊಳಕ್ಕೆ ರೂಮ್ಗಳು ಮಾಡೀವಿ ಅಷ್ಟೇ.
ಈ ಪೂರ ಫ್ಯಾಮಿಲಿ ಎಲ್ಲ ಅಣ್ಣ ತಮ್ಮಂದ್ರಿ ನೀವೆಲ್ಲ? ಹಾಂ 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 ಹಾಂ
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಎಲ್ಲ ದೇವ್ರುಗಳು ಇಲ್ಲಿ ಅದಾವೆ.
ಹಾಂ ಅಜ್ಜಾರೆ.
ಮತ್ತು ನಮ್ಮ ಮನೆ ಅದ್ರಾಗ ಅದ ಕುಂದರ್ಸಿವಿ ಅವ್ರಿಗೆ.
ಹಾಂ ಹಾಂ ಅಜ್ಜಾರೆ.
ಎಲ್ಲ ಹೊಸು ದೇವ್ರು ಅದ ನೋಡ್ರಿ, ಮನೆ ದೇವ್ರ ಅದ,
ಹಾಂ
ಮನಸ್
ಇದು ಜಗಲಿ ಐತಿ, ಮೈಲಾಪುರ ಮಲ್ಲಯ್ಯ ಮನಿ ದೇವ್ರ,
ಹಾಂ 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 ಅಜ್ಜಾರೆ.
ಮೈಲಾಪುರ ಮಲ್ಲಯ್ಯನ ಫೋಟೋ ಇದು.
ಹಾಂ ಹಾಂ ಹಾಂ
ಅಂದ ಇದು ಹುಲಜಂತಿ ಮಾಳಿಂಗರಾಯ, ಹುನ್ನೂರು ಬೀರಪ್ಪ ದೇವ್ರ, ನಮ್ಮ ಎಲ್ಲ ಇವು ಹಿಂಗೆ ಸಾಮಾನು ಇಟ್ಟಿವು.
ಹಾಂ ಹಾಂ ಅಜ್ಜಾರೆ. ಹಾಂ ಹಾಂ
ಅದು ಏನು ಒಳ್ಳ ಅಂತಾರಲ್ಲ, ಒಳ್ಳ ಐತಿ ಇಲ್ಲಿ, ಒಳ್ಳ ಐತಿ ಇಲ್ಲಿ.
ಹಾಂ, ಒಳ್ಳೆ ರೀ. ಹ್ಞೂ ಹ್ಞೂ. ಹಾಂ, ಇದ್ರಾಗ ಒಳ್ಳೆ ಐತ್ರಿ. ಹಾಂ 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 ಅಜ್ಜಾರೆ.
ಅದಕ್ಕೆ ಬಿಸು ಕಲ್ಲು ಐತಿ.
ಬೀಸೋಕಲ್ಲು.
ಹಾಂ, ಏನು ಬೇಕು
ಈಗ ನೀವು ಏನಾದರೂ ಬೀಸೋದು ಗೀಸೋದು ಎಲ್ಲ ಇದ್ರ ಬೀಸೋರಿ?
ಎಲ್ಲ ಇಲ್ಲೇ ಮಾಡ್ತೀವಿ ರೀ.
ಹಾಂ ಹಾಂ
ಬೀಸೋದು ಇನ್ನಾನು ಹುಗ್ಗಿ ಅಕ್ಕಿ ಮನೆಗೆ ಕೊಡ್ತೀವಿ.
ಹಾಂ. ಹಿಟ್ಟಿನ ಗಿರಣಿ ಗಿಟ್ಟಿಂಗ್ ಎಲ್ಲ ಏನು ಹೋಗೋದೇ ಇಲ್ಲ ರೀ ಅಜ್ಜಾರೆ?
ಇಲ್ಲ ಇಲ್ರಿ, ಎಲ್ಲ ಇಲ್ಲಿ ಮನ್ಯಾಗ ಮಾಡ್ತೀವಿ ನಾವು.
ಹಾಂ ಹಾಂ.
ಇನ್ನಾನು
ಏನಿಲ್ಲ ಮಿಷಿನ್.
ಹ್ಞೂ
ಮಷಿನ್ಕ ಇವು ಜೋಳ ಬೀಸಲ್ಕ ಗೋಧಿ ಬೀಸಲ್ಕ ಹೋಯ್ತೀವಿ ರೀ. ಈಗ ಅದು ಜೋಳ ಗೋಧಿ ಬೀಸೋದು ಮನ್ಯಾಗ ಹಾಕ್ಬೇಕತ್ತೀವಿ.
ಹ್ಞೂ.
ಈಗ ಎಮರ್ಜೆನ್ಸಿ ನುಚ್ಚು ಹೊಡಿಯೋದು ಏನಿದ್ರು ನಮ್ಮ ಬಿಸುಕಲ್ಲೊಳಗೆ ಮಾಡ್ತೀವಿ.
ಹಾಂ
ಹ್ಞೂ ಹ್ಞೂ.
ಹಾಂ ಹಾಂ.
ಎಲ್ಲ 2 ಬಿಸುಕಲ್ಲು ಅದಾವ, 2 ಒಳ್ಳು ಅದಾವ, ಏನೂ ಕೊರತೆ ಇಲ್ಲ, ಎಲ್ಲದಕ್ಕೂ ಎಲ್ಲ ಇಟ್ಟಿವಿ.
ಅದೇ ಈ ಥರನೇ ಲೈಫ್ ಲೀಡ್ ಮಾಡ್ಬೇಕಂತ ಯಾಕೆ ಬಂದ್ರದು ನಿಮ್ಮ?
ಯಾಕಂದ್ರೆ ಈಗ ಯಾವ ಸಾಹುಕಾರಿಕೆಗಿಂತ ಮನುಷ್ಯಾಗ ಆರೋಗ್ಯನೇ ಭಾಳ ದೊಡ್ಡ ಸೌಕರ್ಯ, ಹೌದಲ್ರಿ? ನಾವು 7 ಮಂದಿನ ಹಾಗೆ ಇದ್ದೀವಿ.
ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯವೇ ಮಹಾಭಾಗ್ಯ.
ಹಾಂ, ಇದಕ್ಕಿನ ಸೌಕರ್ಯಕ್ಕೆ ಏನಿಲ್ಲ.
ಹಾಂ ಹಾಂ. ಅದೇ ರೀ ಅದೇ.
ಮೊದಲು ನಾವು ಚಲೋ ಇದ್ದು ನಾವು ಶಿಸ್ತಿದ್ದೇವೆ ಅಂದ್ರೆ ಭಾರಿ ಸೌಕರ್ಯ. ನಾವು ಈ ಒಬ್ಬೊಬ್ಬ ಕೋಟ್ಯಾಧೀಶರಾಗ ಎಲ್ಲಿ ಇಡೋಣ ನಟದ ತಿಲ್ಲಕ್ ಬಾಯಿನೇ ಇಲ್ಲ ಅವರು.
ತಮಗೆ ಶುಗರು ಗಿಗರ್ ಏನಿಲ್ಲ ಸರ್?
ಏನೂ ಇಲ್ಲ, ಯಾವುದೂ ಇಲ್ಲ, ಅಗದಿ ಪ್ರೆಸ್.
ಏಕ್ದಮ್ ಪರ್ಫೆಕ್ಟ್ ಸರ್. ಹಾಂ
ನಾವು 64 ವಯಸ್ಸತ್ತ ಯಾರನ್ನಲ್ಲ ಹಂಗಿದ್ದೀವಿ ನಾವು, ಏನ್ರಿ ಹಂಗಿದ್ದೀವಿ. ನಾನು ಎಲ್ಲಿ ತನಕ ನಡಿಯತ್ತೀವಿ ನಡೀತೀವಿ, ಎಷ್ಟು ವಜ್ಜಿ ಹೊರಗೋತೀವಿ. 1 ಕ್ವಿಂಟಲ್ 30 ಕಿಲೋ ಹೊತ್ಕೊಂಡು ತಿರ್ಗಾಡ್ತೀನಿ ನಾನು. ಇದು ನಮ್ಮ ಮನೆಗೆ ಉಣುವಂಥ ಜ್ವಾಳ ಗೋಧಿ ಅದಾಟ ತೋರಿಸ್ತೀನಿ.
ಹಾಂ
ಇದು ನಮ್ಮ ಜ್ವಾಳ ಗೋಧಿ ಎಲ್ಲ ಸ್ಟೋರ್ ರೂಮ.
ಹಾಂ, ಸ್ಟೋರ್ ರೂಮ್ ರೀ. ಹ್ಞೂ ಹ್ಞೂ ರೀ.
ಅಂದ ನಮ್ಮ ಕಾಗದ ಪತ್ರ ಇಡ್ಲಾಕ ನಮ್ಮೇನು ಟೆಜ್ರಿ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ. ಹಾಂ ಸರ್.
ಇದು ನೋಡ್ರಿ ಈಗ ನಮ್ಮ ಹೊಲ್ದ ಕಾಗದ ಪತ್ರ ಏನು ಇಡ್ಬೇಕಂದ್ರೆ ಇಂಥದ್ದು ಇದು ಬೋರ್ಡ್, ಕರೆಂಟ್ ಬೋರ್ಡ್ ಡಬ್ಬಿ ಅಂತಾರಲ್ಲ, ಇಂಥವು ಡಬ್ಬಿ ಕಟ್ಟೀವ್ರಿ.
ಹಾಂ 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 ಹಾಂ. ಹಾಂ, ಅದೇ ಅದೇ ಅದೇ. ಹಾಂ ಸರ್.
ಇವೇ ಒಂದು 4-5 ಡಬ್ಬಿ ಕಟ್ಟೀವಿ, ಇದ್ರಾಗ ಇಡ್ತೀವಿ.
ಹಾಂ ಹಾಂ ಹಾಂ.
ಅಂದ ಮೊಬೈಲ್ ಚಾರ್ಜ್ ಮಾಡಿಸ್ಬೇಕಂದ್ರೆ ಇಂಥ ಬೋರ್ಡ್ ಕಟ್ಟಿವು.
ಹಾಂ ಸರ್.
ಎಲ್ಲರೂ ತಮ್ಮ ತಮ್ಮ ಮೊಬೈಲ ಕರೆಂಟು ಹುಕ್ಕ ಹಿಂಗೆ ಚಾರ್ಜ್ ಇಲ್ಲಿ ಮಾಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮ್ಮ ಎಲ್ಲ ಕಾಗದ ಪತ್ರ ಬ್ಯಾಗ್ ಹಿಂಗೆ ಬ್ಯಾಗ್ ಅವ, ಇದ್ರಾಗೆ ತೊಂದು ಹೋಗ್ತೀವಿ.
ಹಾಂ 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 ಸರ್.
ಆಮೇಲೆ ಜ್ವಾಳ ಇಟ್ಟಿವಿ ಹಿಂಗೆಲ್ಲ, ಜ್ವಾಳ ಗೋಧಿ
ಹಾಂ ಹಾಂ, ಎಲ್ಲ ಜೋಳ ರೀ ಸರ್. ಹಾಂ ಹಾಂ ಹಾಂ.
ಕಾಡ್ಲಿ ನಮ್ಗೆ ಏನು ಬೇಕು ಹೊಟ್ಟಿಗೆ ಎಲ್ಲ ಮಾಲ್ ಹಿಂಗೆ ಇಟ್ಕೊಂಡು ಬಂದೀವ್ರಿ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ.
ಈ ವರ್ಷ ಒಂದು ವರ್ಷದಿಂದ ಒಂದು ವರ್ಷ ಇಡ್ತೀವ್ರಿ.
ಹಾಂ ಸರ್.
ಒಂದು ವರ್ಷದಿಂದ ಒಂದು ವರ್ಷ ಇಟ್ಟರು ಏನು ಕೊರತೆ ಆಗಲ್ಲ.
ಹಾಂ ಹಾಂ.
ಎಲ್ಲ ಹಿಂಗೆ ಬಡ್ಡ್ಯಾಗ ಸಾರ್ಸಿದ ಮನೆ ಅದ, ಬಡ್ಡ್ಯಾಗ ಕಲ್ಲಿಟ್ಟು ಹಿಂಗೆ ಅಂತರ್ಲೆ ಮಾಡಿ ಇಟ್ಟಿವ್ರಿ ಎಲ್ಲ.
ಹ್ಞೂ. ಹಾಂ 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 ಸರ್.
ನುಸಿ 2 ವರ್ಷ ಇಡ್ತೀವಿ, ಏನು ನುಸಿ ಆಗಂಗಿಲ್ಲ, ಏನೂ ಆಗಂಗಿಲ್ಲ.
ನುಸಿ ಆಗ ಏನೇ ಆಗಂಗಿಲ್ಲ ರೀ. ಹಾಂ ಹಾಂ.
ಯಾಕಂದ್ರೆ ಅದಕ್ಕೆ ಎಷ್ಟು ಬೇಕಟ್ಟು ಗಾಳಿ, ಎಷ್ಟು ಬೇಕಟ್ಟು ಅದು ಇದ್ರಾಗ ಐತಿ.
ಈ ನುಸಿ ಬೀಳಾರ್ದಂಗೆ ಅಂದ್ರೆ ನನಗೆ ಏನು ಮಾಡ್ಬೇಕು ರೀ ಸರ್?
ಏನಿಲ್ಲ, ಸೀದಾ ಚಲೋದಾಗ ಒಣಗಿಸ್ಬೇಕು.
ಹಾಂ
ಒಳಗೆ ದೂಸ ಹೊಲಸ ಏನಾಗಿದ್ರೆ ಸೋರಿಟ್ಟು ತೂರ್ಕಿಂದ ಇಂಥ ಚೀಲ ತುಂಬಿಟ್ಟೆ ಅಂದ್ರೆ ಏನಾಗಲ್ಲ.
ಹಾಂ ಹಾಂ.
2 ವರ್ಷ ಇಡ್ತೀವಿ ನೋಡ್ರಿ ನಾವು ನಮ್ಮ ಉಣಾ ಮಾಲ್ ಏನು ಬೀಳಲ್ಲ.
2 ವರ್ಷ ಇಡ್ತೀರಿ, ನುಸಿ ಏನು ಬೀಳಲ್ಲ ರೀ ಸರ್. ಹಾಂ ಹಾಂ ಹಾಂ.
ಅಲ್ಲಿಂದ ನಮ್ಮ ಬಹಳಷ್ಟು ಪ್ರಶಸ್ತಿಗಳು ಬಂದಾವ.
ಹಾಂ ರೀ ಸರ್. ಎಲ್ಲಿದೆ ರೀ ಸರ್?
ಆ ಪ್ರಶಸ್ತಿಗಳು ಅವು ಇಡ್ಲಾಕ ಜಾಗ ಇಲ್ಲದಕ್ಕ ನೋಡ್ರಿ ಇಂಥದ್ದೊಂದು ಪೆಟ್ಟಿಗೆ ತಂದೀನಿ, ಎಲ್ಲ ಪ್ರಶಸ್ತಿನೇ ತುಂಬ್ಯಾವ ಇವು.
ಹಾಂ, ಇದೆಲ್ಲ ಪೂರ್ತಿ ಪ್ರೊಸೆಸ್ ರೀ ಸರ್. ಹಾಂ ಹಾಂ ಹಾಂ.
ಈಗ ಇದು ಒಂದು ಪೆಟ್ಟಿಗೆ ಐತಿ, ಇದನ್ನು ಎಲ್ಲ ಪ್ರಶಸ್ತಿನೇ ತುಂಬ್ಯಾವ ಎಲ್ಲ.
ಹಾಂ ಸರ್. ಓಹೋ ಹೋ ಹೋ.
ಮತ್ತೆ ಈಗ ಇಡುದು ಎಲ್ಲೈತಿ ಹೇಳ್ರಿ, ಏನಿದ್ರು ಎಲ್ಲ ನ್ಯಾಚುರಲ್ ಅವ ಎಲ್ಲ. ಇಂಥ ಬಾಂಡ್ಯಗಳು ಅದಾವ ನೋಡ್ರಿ, ಹಿಂಗೆ ಹಿಂಗೆಲ್ಲ ಹಿಂಗೆ ಬಾಂಡ್ಯಗಳು ಅದೆಲ್ಲ ಹಿಂಗೆ ಅಂತಲೇ ಇಡ್ತೀವಿ.
ಹಾಂ ಸರ್. ಹ್ಞೂ.
ಸುಮ್ಮ ಹಳ್ಳಿ ಜೀವನ ರೀ, ಸುಧಾರಿಸಿ ಅವು ಇವು ಏನಿಲ್ಲ, ಎಲ್ಲ ಹಿಂಗೆ ಸಾಧಾರಣ ಐತಿ.
ಹಾಂ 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 ಸರ್. ಹಾಂ. ನ್ಯಾಚುರಲ್.
ಇನ್ನೇನು ನ್ಯಾಚುರಲ್ ಐತಿ. ಭಾಳ ಹಿಂದಿನವ್ರು ಹೆಂಗೆ ಗಟ್ಟುಮುಟ್ಟ 100 ವರ್ಷ ಬಾಳ್ತಿರಲ್ಲ ಹಂಗಿದ್ದೀವಿ.
ಇಲ್ಲ, ನಾನು ಈಗ ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ ರೀ ಸರ್.
ಹಾಂ, ಅಂದ ಇದು ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಟ್ಟರು.
ಹ್ಞೂ. ಹ್ಞೂ ರೀ ಸರ್.
ಇದು ಯಾರು ಶಿವಶಂಕ BC ಪಾಟ್ಲಾನ ಇದ್ರಿ ಅವರು, ಅವರು ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಟ್ಟರು.
ಹಾಂ ಹಾಂ ಸರ್. ಹಾಂ ಸರ್.
ಇವು ನಮ್ಮ ತಮ್ಮ ರೀ, ಇವ ಪ್ರೆಸ್ ರಿಪೋರ್ಟರ್ ಅದಾನ.
ತಮ್ಮರ್ರಿ. ಹಾಂ ಹಾಂ ಸರ್.
ಹಾಂ ರೀ. ಯಡಿಯೂರಪ್ಪ, ಸಿದ್ದರಾಮಯ್ಯನವರು ಇವರು ಪ್ರಶಸ್ತಿ ಕೊಟ್ಟರು.
ಹಾಂ ಸರ್.
ಅಂದ HK ಪಾಟೀಲರು ಅದು ಪ್ರಶಸ್ತಿ ಕೊಟ್ಟಾರ.
ಹಾಂ ಹಾಂ ಸರ್.
ಇವು ಪ್ರಶಸ್ತಿ ನಮ್ಮ ತಮ್ಮಾಗ ಬಂದದ್ರಿ.
ಹಾಂ ಹಾಂ.
ರಾಮಣ್ಣ ಒಗ್ಗಿ ಅಂತೇಳಿ ಇವ, ರಾಮಣ್ಣ ಒಗ್ಗಿ ಅಂತೇಳಿ ಇವ ರಿಪೋರ್ಟರ್ ಅದಾನ ರೀ.
ರಾಮನೊಗ್ಗಿ ಅಂತಾರೆ ರೀ. ಹಾಂ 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 ಹಾಂ.
ಅಂದ ಈಗ ಇವ ಇಲ್ಲ ಅಲ್ರಿ, ಇವ ರಾಮಣ್ಣ ಒಗ್ಗಿನೇ, ಈಗ ಇವ ರಾಮ ಒಗ್ಗಿ.
ಹ್ಞೂ, ಇಲ್ಲ ಅದಾರ ರಾಮನೊಗ್ಗಿ ರೀ. ಹಾಂ ಹಾಂ
ಇಂಥವು ಅವನು ರಾಜ್ಯ ರಾಷ್ಟ್ರ ಮಟ್ಟ ತನಕ ಬಂದಾನ್ರಿ ಅವನು.
ಹಾಂ ಹಾಂ. ಅವ್ರು ಏನು ಫೀಲ್ಡ್ ಅದ ರೀ?
ಛಾಯಾ ಫೋಟೋಗ್ರಾಫರ್ ಅದಾನ.
ಫೋಟೋಗ್ರಾಫರ್ ರೀ.
ಹಾಂ, ಈಗ ಏನದ ವಿಜಯ ಕರ್ನಾಟಕ ಮತ್ತು ವಿಜಯವಾಣಿ ಪ್ರೆಸ್ ರಿಪೋರ್ಟರ್ ಅದಾರ ಇಬ್ಬರು ತಮ್ಮದೇವರು.
ಹ್ಞೂ. ಹಾಂ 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 ಹಾಂ.
ಅವರು ಅವ್ರ ಕೆಲಸ ಮಾಡ್ತಾರೆ. ಹಿಂಗೆ
ಈಗ ಎಷ್ಟು ತಮ್ಮಂದ್ರಿ ಈಗ ಇಲ್ಲಿ ಪ್ರೆಸೆಂಟ್ ಎಷ್ಟು ತಮ್ಮಂದ್ರಿ ಅದ್ರ ಅದಾರ ಇಲ್ಲಿ?
ಇಲ್ಲಿ ಈಗ ಒಂದು 20 ಮಂದಿ ಇದ್ದೀವಿ.
ಇಲ್ಲಿ 20 ಮಂದಿ ಅದಾರ.
ಹಾಂ ರೀ.
ಈಗ ನಿಮ್ಮ ತಮ್ಮಂದ್ರೆ ಎಷ್ಟು ಜನ ಅದಾರ ಈಗ?
ಈಗ ನಾವು 3 ಮಂದಿ ಇದ್ದೀವಿ ರೀ.
3 ಮಂದಿ ಇಲ್ಲೇ ಅದಾರ ರೀ.
3 ಮಂದಿ ಇಲ್ಲಿ ಇದ್ದೀವಿ, 3 ಮಂದಿ ಗದಗ ರೀ, ಒಬ್ಬ ಬೆಂಗಳೂರು ಅದಾನ.
ಹಾಂ ಹಾಂ. ಈಗ ಗದಗ್ನ ಬೆಂಗಳೂರಾಗಿರೋರು ಅವ್ರು ರೀ.
ಹಾಂ ರೀ. ನೋಡ್ರಿ, ಒಂದು ಹೋದ ವರ್ಷಿನ ಗೋಧಿ ಈ ವರ್ಷ ಈಗೇ ರಾಶಿ ಮಾಡ್ಯಾರ ನಂಗದ.
ಹಾಂ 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 ಹಾಂ.
ಏನೂ ಯಾವ ಹಾಳಾಗಂಗಿಲ್ಲ. ಆಮೇಲೆ ಓಲ್ಡ್ ಹಿಂದಿನ ಎತ್ತಿನ ಗಾಡಿ ಇದ್ವಲ್ರಿ, ಎತ್ತಿನ ಗಾಡಿ ಮುಣುಗ್ತಾವ ಅಂತೇಳಿ ಹೊಸಾದ್ ಮಾಡಿಸಿ ಇದೊಂದು ಮನ್ಯಾಗ ನೋಡ್ಲಾಕ ಇಟ್ಟೀನಿ ಮುಂದಿನ ಮಕ್ಕಳಿಗೆ.
ಎತ್ತಿನ ಗಾಡಿ ರೀ. ಹಾಂ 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 ಸರಿ.
ಅದೊಂದು ರಾಶಿ ಮಷಿನ್ ಗಾಡಿ, ಇದೊಂದು ಎತ್ತಿನ ಗಾಡಿ.
ಹಾಂ ಹಾಂ ಹಾಂ.
ಮುಂದಿನ ಮಕ್ಕಳಿಗೆ ನೋಡ್ಲಾಕ ಬೇಕಲ್ಲ, ನಾವು 4 4 5 5 ಗಾಡಿ ಮೂವ್ ಮಾಡೀವು, ಮುಂದಿನವ್ರಿಗೆ ನೋಡ್ಲಕ್ಕ ಇರ್ಲಿ ಅಂತೇಳಿ ಇದೊಂದು ಇಟ್ಟೀನಿ ರೀ.
ಅದೇ ಅದೇ ಅದೇ. ಹಾಂ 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 ಹಾಂ
ಆಮೇಲೆ ಎಲ್ಲ ಒಕ್ಕಲ್ತನಕ್ಕೆ ಏನು ಬೇಕು ಎಲ್ಲ ದಿಂಡಗಳು ಇಟ್ಟಿವಿ.
ಹಾಂ ಸರ್, ಎಲ್ಲ ಇಲ್ಲೇ. ಹಾಂ ಹಾಂ ಸರ್.
ಕೂರಿಗೆ ದಿಂಡ, ಕುಂಟಿ ದಿಂಡ, ಎಡಿ ದಿಂಡ.
ಹಾಂ ಸರ್. ಹ್ಞೂ. ಓ, ಇವು ಮುಂದೆ ನಮಗೆ ನೋಡಕ್ಕೆ ಸಿಗಲ್ಲ ಬಿಡ್ರಿ ಅದ್ರ.
ಹಾಂ, ಇದು ನೋಡ್ರಿ, ಈಗ ಇಲ್ಲೆಲ್ಲ ಸಾಮಾನು ಇಟ್ಟಿವಿ ನೋಡ್ರಿ.
ಹಾಂ ಹಾಂ ಸರ್.
ಒಕ್ಕಲ್ತನಕ್ಕೆ ಏನು ಬೇಕಲ್ಲ, ಎಡದಿಂಡ, ಗಿಣಿನು, ಚೋಟಿ ಯಾವ ಬೇಕು ಎಲ್ಲ ದಿಂಡುಗಳು ಇಟ್ಟಿವು.
ಹಾಂ. ಅದೇ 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 ರೀ.
ಎಲ್ಲ ಹಿಂಗೆ ಇಲ್ಲೇ ಅಂತರ ಮಾಡಿ ಇದೇ ಪತ್ರೆ ಸೆಟ್ ಮಾಡ್ಕೊಂಡಿವು.
ಹಾಂ ಹಾಂ ಸರ್.
ಇದ್ರೊಳಗೆ ಹಿಂಗೆಲ್ಲ ಇಟ್ಕೋತ ಬಂದೀವಿ ರೀ. ಅಲ್ಲಿಂದ ಕೋಳಿಗಳು ಎಲ್ಲ ಇದ್ರ ಮ್ಯಾಲ ಕೂತು ಹೊಲಸು ಮಾಡ್ತಾ ಅಂತೇಳಿ ಮ್ಯಾಲ ಕಾಗದ ಹಾಕಿಬಿಟ್ಟಿವು. ಎಲ್ಲ ಮಟ್ಟಿ ಬೇಕಂದ್ರೆ ಇದ್ರಾಗ ಹಾಕಿರ್ತಾವ್ರಿ.
ಹಾಂ ಸರ್, ಅದೇ. ಹಾಂ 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 ಸರ್.
ಇಲ್ಲಿ ಕೂತಾವ ನೋಡ್ರಿ ಕೋಳಿ.
ಹಾಂ, ಕೋಳಿಲಿ ಇದ್ರಾಗ ಅದಾವ ಈಗ.
ಹಾಂ, ಅದಾವ್ರಿ.
ಇವೆಲ್ಲ ಮೊಟ್ಟೆ ಸರ್ ಇವೆಲ್ಲ.
ಹಾಂ ರೀ, ಇಲ್ಲೆಲ್ಲ ಮ್ಯಾಲ ಕುಂದಿರ್ತಾವ್ರಿ.
ಹಾಂ
ಆಮೇಲೆ ಇದನ್ನೆಲ್ಲ ಹಿಂಗ ಹಿಂಗೆ ಪತ್ರ ಹಿಂಗ ಪೈಪ್ ಕಟ್ಟಿ ಹಿಂಗೆ ಮಾಡೀವ್ರಿ.
ಹಾಂ ಹಾಂ ಹಾಂ
ಇದ್ರ ಮೇಲೆಲ್ಲ ಕೋಳಿ ಕುಂದಿರ್ತಾವ ಇಲ್ಲಿ ಎಲ್ಲ.
ಹಾಂ ಹಾಂ ಸರ್.
ಇದ್ರಾಗ ತತ್ತಿ ಇಡ್ತಾವ.
ಇದ್ರಾಗ ಹಾಂ ಇದ್ದಂಗೆ ಐತ್ರಿ ಸರ್.
ಏನು ಎದ್ದು ಹೋಗೋದು ಏನೋ ಮಾಡ್ಯಾವ್ರಿ.
ಹ್ಞೂ.
ಸು ಇಲ್ಲಿ ಕೋಳಿ ಕೂತೈತ್ರಿ ಅವಾಗ.
ಹಾಂ ಹಾಂ.
ಹಿಂಗೆ ಬಂದ್ ಬಂದು ಮೊಟ್ಟೆ ಇಡ್ಲಾಕ ಕುಂದಿರ್ತಾವ್ರಿ. ಆಮೇಲೆ ಇಂಥವು ಇದು ಬಾನದ ಜೋಳ ಅಂತೇಳಿ ಬೆಳಿತೀವ್ರಿ.
ಯಾವ್ದು ಸರ್?
ಬಾನದ ಜೋಳ.
ಬಾನದ ಜೋಳ ಅಂತ ಸರ್.
ಹಾಂ, ಬಾನ ಮಾಡ್ತೀವಿ, ಹುಳು ಬಾನ, ಮಜ್ಜಿಗೆ ಹುಳಿ ಹಾಕಿ ಹುಳಿ ಬಾನ ಮಾಡ್ತೀವಿ.
ಹಾಂ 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 ಸರ್.
ಇದು ನೋಡ್ರಿ ಇಸ್ರೇಲ್ದ ಚಜ್ಜಿ, 4 ಫುಟ್ ತೆನಿ ಬರ್ತೈತ್ರಿ.
ಇಸ್ರೇಲ್ದ ಸಜ್ಜರಿ ಇದು?
ಹಾಂ ಹಾಂ ರೀ.
ಹಾಂ ಹಾಂ ಹಾಂ
ನಮ್ಮ ದೇಶಿ ಜವಾರಿ ಹೀರಿಕಾಯಿ.
ಹಾಂ ಹಾಂ ಸರ್.
ಆಮೇಲೆ ಇದು ಹಳ್ಳಿನ ಜೋಳ.
ಹಳ್ಳಿನ ಜೋಳ ರೀ ಇದು.
ಹಾಂ ರೀ, ಹಳ್ಳು ಹುರಿತೀವಿ.
ಹಾಂ ಹಾಂ ಹಾಂ.
ಇದು ಗುಂಡದೇನಿ ಜೋಳ.
ಹಾಂ ಹಾಂ.
ಅಂದ ಅದು ಶೀತ್ನಿ ಜೋಳ ಐತಿ.
ಎಷ್ಟು ವೆರೈಟಿ ಜೋಳ ಬೆಳಿತೀರ ಸರ್ ನೀವು ಇಲ್ಲಿ?
8 ವೆರೈಟಿ ರೀ.
8 ವೆರೈಟಿ ಜೋಳ ಬೆಳಿತೀರ ಸರ್?
ಹಾಂ, ಇದು ಕಡಿಮಿನ ಜೋಳ.
ಹಾಂ ಹಾಂ ಹಾಂ
ಈಗೆಲ್ಲ ಹಾಕಿವ್ರಿ ಬೀಜ ಒಯ್ದು. ಈಗ ಇನ್ನೊಂದು ತಿಂಗಳದಾಗ ಹೊಸ ಜೋಳ ಬರ್ತಾವೆ ಮತ್ತೆ.
ಹಾಂ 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 ಹಾಂ.
ಹಿಂಗೆಲ್ಲ ಇಂಥವೆಲ್ಲ ಸುಮ್ಮ ಬಂದ ಜೋಳ ನೋಡೋರಿಗೇನು ಮಾದರಿ ಇರಬೇಕು, ನೋಡೋರು ನೋಡ್ಲಿ ಅಂತ ಹೇಳ್ಕಿಂದ್ರೆ ಇವೆಲ್ಲ ಇವು ಜವಾರಿ ಬೀಜ ಕಟ್ಟಿಟ್ಟಿವಿ ಹಿಂಗೆಲ್ಲ.
ಅದೇ ಅದೇ ಅದೇ.
ಇದು ಏನು ಅಂತಲೇ ರೀ, ಎಲ್ಲ ಜವಾರಿ ಒಂದು 100 ನಮೂನಿ ಜವಾರಿ ಬೀಜ ಅದಾವ ನಮ್ಮ ಕಡೆ.
ಹಾಂ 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 ಹಾಂ. ಅದು ನಿಮ್ಮ ತೋಟಕ್ಕೆ ಒಂದ್ಸಲ ಟೂರ್ ಬರ್ಬೋದು ಯಾರಾದ್ರು ಬಂದರೆ.
ಭಾಳ ಜನ ಬರ್ತಾರೆ, ಬಸ್ ತೊಗೊಂಡ್ ಬರ್ತಾರೆ, ಭಾಳ ಜನ ಬರ್ತೈತಿ.
ಹಾಂ ಹಾಂ ರೀ ಅದೇ. ಹಾಂ ಹಾಂ
ಆಕಳದ ಉಚ್ಚಿ, ಇವಾಗ ಉಚ್ಚಿ ಹಿಡಿತೀವಿ ನಾವು ಕೈಲಿ.
ಹಾಂ ರೀ. ಹಾಂ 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 ಅದೇ.
ಉಚ್ಚಿ ಹಿಡಿದು ಹಿಂಗ ಉಚ್ಚಿ ನೋಡ್ರಿ, ಆ ಬ್ಯಾರಲ್ದಾಗ ಉಚ್ಚಿನೇ ಅವ.
ಈ ಬ್ಯಾರಲ್ ಐತ್ರಿ.
ಇದು ಇಂಥ ಉಚ್ಚಿ ಉಪಯೋಗ ಮಾಡ್ತೀವಿ.
ಹಾಂ, ಇದು ಏನಕ್ಕೆ ಉಪಯೋಗ ಮಾಡ್ತೀರಾ ಸರ್?
ಇದು ಜೀವಾಮೃತ.
ಜೀವಾಮೃತಕ್ಕೆ. ಹಾಂ ಹಾಂ ಹಾಂ
ಮತ್ತು ಯಾವುದು ಕೆಮಿಕಲ್ ಹೊಡಿಲಾರ್ದೇನೆ ನೋಡ್ರಿ, ಈಗ ಕೆಮಿಕಲ್ ಹೊಡಿಲಾರ್ದೇನೆ ಇದಿರ್ಲೇನೆ ಇದು ಮಾಡ್ತೀವಿ.
ಹಾಂ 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 ಸರ್.
ನಿಂಬೆ ಗಿಡಕ್ಕೆ ಇದೇ ಹೊಡಿತೀವಿ, ನಮ್ಮ ಕಾಯಿಪಲ್ಯಗಳಿಗೆಲ್ಲ ಇದೇ ಹೊಡಿತೀವಿ.
ನಿಂಬೆ ಗಿಡಕ್ಕಿದೆ ಅಲ್ಲ ಸರ್? ಯಾವುದು ನಿಮ್ಮ ತೋಟದ ರಾಸಾಯನಿಕ ಅನ್ನೋದು ಏನು ಬಳಸೋದಿಲ್ಲ ರೀ?
ಇಲ್ಲ ಆಮೇಲೆ ಇನ್ನ ಪ್ರಸಂಗ ಬಿದ್ರೆ ಒಂದು ಚರಿಗೆ ತೊಗೊಂಡು ನಾವು ಎಲ್ಲ ಮೇಯ್ತೇವೆ, ಮಾರಿ ತಕೋತೀವಿ.
ಹಾಂ ಹಾಂ ಹಾಂ. ಆ ಥರ ಮುಖ ತಗೊಳ್ಳೋದ್ರಿಂದ ಏನಾಗುತ್ತೆ ಸರ್?
ಮುಖ ತಕ್ಕೊಳ್ಳೋದ್ರಿಂದ ಅಗದಿ ಮೃದುವಾಗಿ ಮುಖ ಭಾಳ ಲವ ಲವ.
ಸ್ಕಿನ್ ಗ್ಲೋ ಥರ ಬರುತ್ತೆ ರೀ ಈಗ.
ಹಾಂ, ಅದಕ್ಕೆ ಯಾವ ಸೋಪ್ ಹಚ್ಚಲ್ಲ, ಏನಿಲ್ಲ ಮಾಡಂಗಿಲ್ಲ.
ಹಾಂ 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 ಸರ್. ಹಾಂ, ಸೋಪ್ ಯೂಸ್ ಮಾಡಲ್ಲ ರೀ ನೀವು?
ಕಡಲೆ ಹಿಟ್ಟು, ನಿಂಬೆ ಹಣ್ಣ ಅದನ್ನು ತೊಗೊಂಡು ತಿಕ್ಕಿದ್ರೆ ಯಾವ ಹೊಲಸು ಇರಂಗಿಲ್ಲ ಮೈದಾಗ, ಚೊಕ್ಕ ಆಗ್ತದೆ.
ಹಾಂ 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 ಹಾಂ. ಹ್ಞೂ ಹ್ಞೂ. ಕಡ್ಲೆ ಹಿಟ್ಟು ನಿಂಬೆಹಣ್ಣು ರೀ.
ನಿಂಬೆ ಹಣ್ಣು, ಹಾಂ ರೀ, ಕಡಲೆ ಹಿಟ್ಟು ನಿಂಬೆ ಹಣ್ಣು ಹಾಕಿ ತಗೋತಾರೆ.
ಹ್ಞೂ ಹ್ಞೂ. ಹಾಂ ಹಾಂ. ಆಕಳ ಕರ 1 ಲಕ್ಷಕ್ಕೆ ರೀ.
ಹಾಂ, ಗಂಡು ಕರ ಹುಡ್ತಂದ್ರಿ, ಹೋರಿ ಹುಡ್ತಂದ್ರೆ 8ರಿಂದ 10 ತಿಂಗಳ, 11 ತಿಂಗಳದಾಗ 1 ಲಾಖ 1 ಲಾಖ.
ಹ್ಞೂ ರೀ. ಹಾಂ ಸರ. ಇದು ಹೈಟ್ ಇಷ್ಟು ಬರುತ್ತೆ, ಇನ್ನೂ ಹೈಟ್ ಜಾಸ್ತಿ ಬರುತ್ತೆ ರೀ.
ಇನ್ನ ಭಾಳ ಇದು ಇನ್ನ ಈಗ ಚೊಚ್ಚಲು ಮಣಕೈತಿ ನೋಡ್ರಿ.
ಚೊಚ್ಚಲು ಮಾಡ್ಕ್ರಿ ಇದನ್ನ.
ಚೊಚ್ಚಲು ಮಣಕ ಈಗ 6 ತಿಂಗಳ ಗಬ್ಬ ಐತ್ರಿ.
ಹಾಂ ಹಾಂ ಹಾಂ.
ಇದು ನನ್ನ ತಲೆ ಮಠ ಬರ್ತೈತಿ.
ಓಹೋ ಹೋ ಹೋ.
ಈಗ 70,000 ಕೇಳ್ತಾರೆ ನೋಡ್ರಿ ಇದಕ್ಕೆ.
70,000 ಅದರ ಇದು
70,000 ಕುಡ್ರಿ ಅಂತಾರೆ. ಇದು ಕಿಲಾರಿ ಆಕಳನೇ ಇದು.
ಕಿಲಾರಿ ರೀ.
ಹಾ, ಕಿಲಾರಿ ಆಕಳನೇ ಇದು.
ಓಹೋ ಹೋ ಹೋ ಹೋ.
ಮೊನ್ನೆ ಇದೈತ್ರಿ, 8 ದಿವಸ ಆಯ್ತು, ಹೋರಿ ಕರ ಹುಟ್ಟೈತಿ ಅದು.
ಹಾಂ ಹಾಂ ಸರ್. ಹಾಂ, ಈಗ ಒಂದು 5 ಫೂಟ್ ಐತದ ಇದು.
ಹಾಂ ರೀ, ಅದರಿಂದ ಇದು ನೋಡ್ರಿ, ಇದು ಇದ್ರದ್ದು ಹೋರಿ ಕರ ಐತ್ರಿ.
ಹಾಂ ಹಾಂ ಸರ್.
ಮೊನ್ನೆ 1,15,000 ಮಾರ್ಯಾನ.
1,15,000ಕ್ಕೆ ರೀ.
ಹಾ, ವಾರ್ತಿ ರೇವಣ ಸಿದ್ದೇಶ್ವರ ಜಾತ್ರೆ ಒಳಗ
1,15,000.
ಹಾಂ ಹಾಂ. ಎಷ್ಟು ಒಂದು 5.5 ಫೂಟ್ ಎತ್ತರ ಬರ್ತೈತೆ ಅದು ಇದು?
1,15,000 ಮಾರೈತಿ. ಹಾಂ, ಇದು 6 ಫುಟ್ ಐತ್ರಿ.
6 ಫೂಟ್ ಬರ್ತೈತೆ ಇದು.
ಸರಿ, ಹಾಂ ರೀ. ಅಲ್ಲಿಂದ ಇದು ಇದ್ರದ್ದು ಇದು ಇದೈತ್ರಿ. ಇದು ಹೆಣಗಾರ ಐತಿ ಇಲ್ಲಿ, ಇದು ಅದರದ್ದು ಕರ ಇದು.
ಹಾಂ ಸರ್. ಹೆಣ್ಗಾರ ಇವೆಲ್ಲ.
ಅದು
ಈ ಕರ ಏನು ಕೊಡ್ತೀರ ಅದು ಕೊಡೋಕೆ ಕೇಳಿದ್ರ ಅದು?
ಈಗೇನು ಕುಡಿಯಂಗಿಲ್ರಿ, ಇದು ಮಲಿಗೆ ಕುಡಿಯೋದು ಬಿಡ್ಬೇಕಲ್ರಿ. ಹೇಳ
ಅಲ್ಲ ಸರ್, ಅಕಸ್ಮಾತ್ ಇದು ದೊಡ್ಡದಾದ್ಮೇಲೆ ಏನು ರೇಟ್ ಹೋಗ್ಬೋದು ಅದು?
ಒಂದು 50,000. ಹಾಂ, ಹೆಣಗಾರ ಇದ್ರೆ 50,000 ಹೇಳ.
50,000 ರೀ ಅದರ. ಹಾಂ ಹಾಂ ಬಿಡ್ರಿ. ಹ್ಞೂ ಹ್ಞೂ.
ಒಂದು 3 ದಿವಸ ಆಯ್ತ್ರಿ ಹುಟ್ಟಿದು ಇದು.
ಹಾಂ ಹಾಂ ಸರ್.
ನಾ ಹೇಳ ಹೇಳ.
ಓ, ಕರೋನ ಇಷ್ಟು ಎತ್ತರ ಐತದ ಇದು.
ಹಾಂ ರೀ,
ಇರ್ಲಿ ಬಿಡೋದು, ಯಾಕೆ ಮಾತಾಡ.
ಹೇಳಿಲ್ರಿ.
ಆರಾಮ ಹಾಲು ಹಿಂಡಂಗಿಲ್ಲ ಏನಿಲ್ಲ, ಎಲ್ಲ ತಾನೇ ಕುಡಿತ. ಇದು ಬೀಜದ ಕರ ಐತಿ.
ಹಾಂ ಸರ. ಓ ಹೋ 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 ಹೋ.
ಇವಾಗ ಬಣ್ಣ ಹಿಂಗೈತಿ, ಇನ್ನೊಂದು 15 ದಿವ್ಸಕ್ಕೆ ಬೆಳಗಾಗ್ತದ್ರಿ.
ಹಾಂ ಹಾಂ ಸರ.
ಆಯ್ತು.
ಇದೆಲ್ಲ ಬೆಳ್ಳಗಾಗ್ಬಿಡ್ತದ ಅಜ್ಜಿ ಇದೆಲ್ಲ.
ದನಗಳಿಗೆ ಇದು ಕೊಳ್ಳ ಇರಬಾರ್ದು ಅಂತ ಹೇಳ್ತಾರೆ.
ಏನು ಸರ?
ಇಲ್ಲಿ ಗಂಗಿದೋಗಲ್ಲ ಅಂತಾರಲ್ಲ,
ಹಾಂ ಹಾಂ
ಹಾಂ ಹಾಂ
ಇದು ಕೊಳ್ಳೆ ಇಲ್ಲ ಇದಕ್ಕೆ.
ಹಾಂ ಹಾಂ. ಇದು ಇಲ್ಲೇ ಇಲ್ಲ ಅಜ್ಜಿ ಇದು.
ಹಾ, ಇದು ಹಿಂಗೆ ಏನು ಕೊಳ್ಳ ಇರ್ತದೆ, ಅದು ಕೊಳ್ಳಿದ್ರೆ ಜಾತಿದಲ್ಲ ಅಂತಾರೆ.
ಹಾಂ ಹಾಂ
ಹಾಂ ಹಾಂ.
ಹಂಗೆ ಅಟ್ ಪ್ಯೂವರ್ ಹುಟ್ಟಿ ಐತಿ ಇದು.
ಹಾಂ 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 ಹಾಂ. ಇದು ಪ್ಯೂರ್ ಅಜ್ಜಿ ಇದೆಲ್ಲ.
ಹಾ, ಪ್ಯೂವರ್. ಅದಕ್ಕೆ ಅಲ್ಲಿಂದ ಇದು ಹರಿಯಾಣ ಮುರಾಯಿ ಎಮ್ಮಿ.
ಹರಿಯಾಣ ಮುರ್ರಾ ಇದೆ.
ಹಾಂ ರೀ, ಹೇಳ.
ಹಾಂ ಹಾಂ.
ಇದು ಒಂದು ದಿವ್ಸಿಗೆ 15 ಲೀಟ್ರ್ ಹಾಲು ಕೊಡ್ತೈತಿ. ಹೇಳ.
15 ಲೀಟ್ರ್ ಅಜ್ಜರೇ.
ಹಾಂ, ಮುಂಜಾನೆ 8 ಲೀಟ್ರ್, ಸಂಜೆಗೆ 7 ಲೀಟ್ರ್.
ಓಹೋ ಹೋ. ಹಾಂ ಅಜ್ಜರೇ.
ಇದು ದೊಡ್ಡ ಎಮ್ಮೆ ಐತ್ರಿ.
ಹಾಂ ಅಜ್ಜರೇ.
ಹರಿಯಾಣದಿಂದ ತಂದಿರಿ?
ಹಾಂ ರೀ. ಅಂದ ಅದ್ರ ಮಗಳೇ ಇದು. ಹೇಳ ಹೇಳ. ಸರಿ, ಅದ್ರ ಮಗಳೇ ಇದು.
ಹಾಂ ಹಾಂ.
ಹಾಂ ರೀ.
ಇದನ್ನು ಗಬ್ಬ ಐತಿ ಈಗ. ಇದು ಇದೈತಿ, ಇದು ಗಬ್ಬ ಐತ್ರಿ.
ಅದು ಗಬ್ಬ ಐತ್ರಿ. ಈ ಕರುಗಳು ಮತ್ತೆ ಮಾರ್ತೀರಿ ನೀವು ಸಂತಿಗೆ ಹಾಕಿ?
ಇಲ್ರಿ, ನಮ್ಮ ಸಾಕ್ತಿವು.
ಹಾಂ ಹಾಂ.
ಅದಕ್ಕೆ ಮೇಲೆ ಜಾಸ್ತಿ ಭಾಳ ಅದು ಅಂದ್ರೆ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ.
ಇದು ದವಾಖಾನೆ ಒಳಗೆ ಹುಟ್ಟಿಸಿದ್ದು.
ಇದು ದವಾಖಾನೆ ರೀ.
ಇದು ಮುರಾ ಎಮ್ಮಿದು ಇದು ರೀ.
ಹಾಂ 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 ಅಜ್ಜರೇ.
ಇದು ನಮ್ಮ ದೇಶಿ ಜವಾರಿ ಎಮ್ಮಿದು.
ಇಂಜೆಕ್ಷನ್ ಮಾಡ್ತಾರೆ.
ನಮ್ಮ ಜವಾರಿ ಇದ್ರಿ ಇದು.
ಇದು ಜವಾರಿ ಎಮ್ಮಿ.
ಹಾಂ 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 ಹಾಂ. ಹ್ಞೂ.
ಇದು ಮುರಾ ಎಮ್ಮಿದು ಮಗ.
ಇದು ಕರ ಮುರ್ರಾ ಅದ್ರಿ ಇದು.
ಇದು ಮುರಾ ಎಮ್ಮಿದೆ ನೋಡ್ರಿ ಕರ.
ಹಾಂ ಹಾಂ
ಕರ ಅದು
ಹಾ, ಗಂಡ ಕರ ಐತ್ರಿ.
ಹಾಂ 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 ಸರ್.
ಕಾಯ್ದ್ರೆ ಬಹಳ ದೊಡ್ಡದಾತದ ನೋಡ್ರಿ, ಎರಡು ದಮ್ಮ ಐತಿ ಸೊಂಟನಾಗ ಅದ ಒಂದು ಮಳ ಆಗಲ್ಲ ಐತಿ.
ಅದೇ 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 ಅದೇ.
ಕಾಯ್ದ್ರೆ ಬಹಳ ದೊಡ್ಡದಾತ, ನಮ್ ಕಾಯದ ಆಗಂಗಿಲ್ಲ.
ಒಳ್ಳೆ ಜಿಮ್ಮಿಗೆ ಹೋಗಿ ಬಂದಂಗೆ ಐತೆ.
ಭಾರಿ ಐತ್ರಿ ಅದು.
ಭಾರಿ ಬಹಳ ದೊಡ್ಡ ಅನಗಾಳ ಆತದ್ರಿ ಇದು. ಅದ್ರ ಮಗಳ ಅದು ಐತಲ್ಲ ಇದು, ಅದ್ರ ಮಗಳು ನೋಡ್ರಿ ಎಲ್ಲ ಕೂಡಿ ಎಷ್ಟು ದೊಡ್ಡದು ಬಂದೈತಿ ಸರ್.
ಹ್ಞೂ. ಹಾಂ ಅದೇ ಅದೇ ಅದೇ.
ಪಂಢರಪುರ ಗೌಳಿ ಅಂತಾರಲ್ಲ, ಗೌಳಿ ಐತ್ರಿ.
ಹಾಂ ಹಾಂ ಅದೇ. ಗೌಳಿ ಗೌಳಿ ಎಮ್ಮೆ ರೀ.
ಹಾ, ಅಂದ ಇದು ಕರೆ ಆಕಳ ಭಾಳ ಡಿಮಾಂಡ್ ಐತಿ.
ಹಾಂ ಹಾಂ. ಇದು ಯಾವ ತಳಿ ರೀ ಅಜ್ಜರ ಇದು?
ಇದು ಕಿಲಾರಿನೇ ರೀ, ಕರಿದು ಕರಿ ಆಕಳ.
ಕಿಲಾರಿ ಕರಿದು. ಹಾಂ ಹಾಂ.
ಇದ್ರದ್ದು ತುಪ್ಪ ಮಾಡಿ ಕೊಡ್ರಿ ನಮ್ಗೆ 3000 ರೂಪಾಯಿಗೆ ಒಂದು ಸೇರ್ ಕೊಡ್ರಿ ಅಂತ.
3000 ರೂಪಾಯಿಗೆ ಒಂದು ಸೇರಿ ಅಜ್ಜರೇ.
ಹಾನ್ ರೀ, ಅದು ನಮ್ಗೆ ಮಾಡ್ಲಕ್ಕೆ ಆಗಂಗಿಲ್ಲ.
ಹಾಂ ಹಾಂ
ಅದ್ರದ್ದು ಬಹಳ ಕ್ವಾಲಿಟಿ ತುಪ್ಪ ಇರ್ತೈತ್ರಿ.
ಹಾಂ ಹಾಂ
ವಿಶೇಷ ಏನ್ರಿ ಅದು?
ಔಷಧ ಅದು ವಿಶೇಷ ಅಂದ್ರೆ ಈ ಒಪ್ಪರ್ತಿಲಿ ನುಸ್ತಲ್ಲ, ಬರೇ 3 ಹನಿ ಮೂಗ್ನಾಗ ಹಾಕಿದ್ರೆ ಜೀವನದಾಗ ಹೊಳ್ಳಿ ಮತ್ತೊಮ್ಮೆ ಬರೋದಿಲ್ಲ.
ಹಾಂ ಹಾಂ ಹಾಂ.
ಹಾಂ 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 ಹಾಂ.
ಒಂದು ಸೈಡ್
ಹಾಗಾಗಿ ಚಲೋ ಮನುಷ್ಯರು ಮೂಗ್ನಾಗ ಅದು ಹಾಕೋಬೋದು, ಭಾಳ ಫ್ರೆಶ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದಕ್ಕೆ ಇದು ಕರಿ ಆಕಳೈತಿ. ಇದು ಹೋರಿ ಇದೈತಿ ಮಾಡ್ತೀವ್ರಿ ಹಿಂಗೆ.
ಈಗ ತುಪ್ಪ ಗಿಪ್ಪ ಏನು ಮಾಡಲ್ಲ ರೀ ಸರ್ ಇದ್ರದ್ದು? ಹಾಂ. ಈ ಮನೆ.
ಭಾಳ ಕೆಲಸ, ಭಾಳ ದೊಡ್ಡ ಆಸ್ತಿ ರೀ.
ಹ್ಞೂ ಹ್ಞೂ.
ಯಾರಿಗೆ ರೊಟ್ಟಿ ಉಣಾಕ ಸಡವಿಲ್ಲ. ಹೊಲ ತುಂಬ ಆಳುಗಳು ಅದಾವ. ಈಗ ನೋಡಕ್ಕಾಗ ನೀವು ಆಳುಗಳು ಎಷ್ಟು ಅದಾವ ಅಂದ್ರೆ ಇದ್ರದ್ದು ಭಾಳ ಚಲೋ ಕರ ಹುಟ್ಟಿತ್ತು.
ಹಾಂ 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 ಸರ್.
ಇಲ್ಲೇ ಸಾತಲ್ಗಾವ್ ಕೊಟ್ಟಿವ್ರಿ.
ಸಾತಲ್ಗೆ ಯಾವ ಕೊಟ್ರಿ ಅಂದ್ರೆ?
ಹಾಂ, 1,15,000 ಕೊಟ್ಟೀನಿ ಇದ್ರದ್ದು ಕರ. ಹಾಂ, 11 ತಿಂಗಳದೈತ್ರಿ.
1,15,000 ಅಜ್ಜರೇ. 11 ತಿಂಗಳದ್ದು 1,15,000 ಕೊಟ್ಟಿರಿ.
ಹಾಂ, ನಾ ಸಾಕಾಗ 1,60,000 ಕೇಳಾಕತ್ತೀರು. ನಮ್ಮ ನೆರೆ ಹಳ್ಳಿಯವರು ನಮ್ಗೆ ಸಾಕಾಕ ಹೋಯ್ತೀರಿ ಅಂದಾಗ ಎಟ್ ಕರೆ ಕೊಡು ಒಯ್ಯನ 1,15,000 ಕೊಟ್ರೆ ಆಯ್ತು ಅಂದೀವಿ ನಾವು.
ಹಾಂ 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 ಹಾಂ
ಹಾಂ, ಯಾಕಂದ್ರೆ ನಾವು ವಿಜ್ಞಾನಿಗಳ ಟೈಪ್ ರೀ, ಪ್ರಯೋಗ ಮಾಡಿ ನೋಡೋವು ಯಾವ್ದು ಲಾಭದಾಯಕ, ಯಾವುದು ಚಲೋ ಆಗ್ತದ ಅದನ್ನು ವಾಡಾಸವ ಅಷ್ಟೇ.
ಹಾಂ ಅಜ್ಜರೇ. ಹಾಂ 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 ಹಾಂ. ಅಂದರೆ ಈಗ ಮೊದಲು ನೀವು ಪ್ರಯೋಗ ಮಾಡ್ತೀರಿ, ಇದು ನಮಗೆ ಚೆನ್ನಾಗಿ ಹೋಗ್ತೈತೆ ಅಂದರೆ ನೀವು.
ಹಾಂ, ಬತ್ತಂದ್ರೆ ಮತ್ತೆ ರೈತರಿಗೆ ಕೊಡ್ತೇವೆ, ನೀವು ಸಾಕ್ರಪ್ಪ ಇದು ಚಲೋ ಬರ್ತದೆ.
ಹಾಂ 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 ಸರಿ.
ಇದು ರಾಶಿ ಮಷೀನ್ ಐತಿ. ನಮ್ಮ ಇಡೀ ರಾಶಿ ಎಲ್ಲ ಉತ್ಪನ್ನ ಇದ್ರಲ್ಲೇನೆ ಏನು ಎಲ್ಲ ನಮ್ಮಲ್ಲೇ ಮಷೀನ್ ಅವ್ರಿ.
ನೀವು ಹೊರಗಿಂದ ಏನೂ ತರಿಸಲ್ಲ, ಎಲ್ಲ ಇಲ್ಲಿಂದ.
ಈಗ ಇದು ಒಂದೈತಿ, ಈಗ ಅಲ್ಲಿ ಒಂದೈತಿ, ನನ್ನ ನೀರಿನ ತರ್ಲಕ್ಕೆ ಟ್ಯಾಂಕ್ ಐತಿ.
ಹಾಂ ಹಾಂ ಹಾಂ. ಅಲ್ಲೊಂದು ಐತೆ. ಹಾಂ ಹಾಂ
ಇವೆಲ್ಲ ಈಗ ಹಣ್ಣಿನ ಗಿಡ ತೋರಿಸ್ತೀನಿ ನಿಮ್ಗೆ. 12 ತಿಂಗಳು ಮಾವಿನಕಾಯಿ ಇರ್ತಾವೆ ಗಿಡದಾಗ.
12 ತಿಂಗಳು ಇರ್ತದೆ ಸರ್.
ಹಾಂ ರೀ, ಈಗ ಹಣ್ಣಿಗೆ ಬಂದು ಕಾಯಿ ಅದಾವ ಗಿಡದಾಗ.
ಹಾಂ ಹಾಂ ಹಾಂ.
ಬರ್ರಿ ಬರ್ರಿ.
ಎಲ್ಲ ಹೋತದ ಸರ್.
ಇದು ಆಫ್ರಿಕನ್ ಬೋಯರ್ ಅಂತೇಳಿ ಆಡ್ರಿ.
ಎಲ್ಲ
ಇದು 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 ರೀ ಭಾಳ ಕ್ವಾಲಿಟಿ ರೀ.
ಆಫ್ರಿಕನ್ ಬೋಯರ್ ಹೊರಗಿತ್ತಲ್ಲ ಅದೇ ಅದೇ ರೀ. ಹಾಂ ಸರ್. ಹಾಂ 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 ಸರ್.
ಇದ್ರದ್ದು ಮಗಳೇ ಇದು.
ಹಾಂ ಹಾಂ ಸರ್.
ಅಲ್ಲಿಂದ ಇದು ಹುಣಚಾಳ ಕುರಿ ಅಂತೇಳಿ. ಇದು ಹುಣಚಾಳ ಕುರಿ ಅಂತೀವಿ ಇದಕ್ಕೆ.
ಯಾವ್ದು ಸರ್? ಹುಂಚಾಳ ಕುರಿ ಸರ್.
ಹಾಂ, ಹಾಲಿಗೆ ಚಲೋ ಇರ್ತೈತಿ.
ಹಾಂ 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 ಹಾಂ.
ನಾಲ್ಕು ನಾಲ್ಕು ಮರಿ ಹಾಕ್ತೈತಿ.
ನಾಲ್ಕು ನಾಲ್ಕು ಮರಿ ರೀ.
4 3 4 ಮರಿ ಆಗ್ತಾವ.
ಹಾಂ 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 ರೀ.
ಇವೆಲ್ಲ ಮರಿ ಅದ್ರು ರೀ. ಆಮೇಲೆ ಇಲ್ಲಿ ಮತ್ತಿನ್ನ ಬೇರೆ ತೋರಿಸ್ತೀನಿ ಬರ್ರಿ. ಅಂದ ಇದು ನೋಡ್ರಿ, ಪಂಜಾಬ್ ಬಿಟ್ಟಾಲ ಅಂತ ಹೇಳಿದು.
ಹಾಂ ಸರ್. ಪಂಜಾಬ್ ಬಿಟ್ಟಲ್ ರೀ.
ಹಾಂ ರೀ, ಅಷ್ಟು ಉದ್ದ ಕಿವಿ ಬರ್ತಾವ, ಬಿಳಿ ಕಣ್ಣು ಬರ್ತಾವ.
ಹಾಂ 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 ಸರ್.
ಅಂದ ಇದು ಸಾಂಗೋಲ ಮೌಳಿ ಅಂತ ಹೇಳಿ.
ಯಾವ್ದು ಸರ್ ಇದು?
ಇದು ಹಾಂ, ಇದು ಸಾಂಗೋಲ ಮೌಳಿ ರೀ.
ಸಾಂಗೋಲ ಮೋಳಿ ರೀ ಇದು. ಹಾಂ ಹಾಂ ಸರ್.
ಕಿವಿ ಉದ್ದ ಬರ್ತಾವ, ಕಣ್ಣು ಬೆಳಗ್ಗೆ ಬರ್ತಾವ, ಆಡಾಡ್ ದೊಡ್ಡ ಸೈಜ್ ಬರ್ತಾವ.
ಹಾಂ ಹಾಂ ಸರ್. ಹಾಂ ಹಾಂ. ಎಷ್ಟು ಮರಿ ಆಗ್ತದೆ ರೀ ಸರ್ ಅದು?
ಅದು 2 3 2 3 ಹಾಕ್ತೈತಿ.
2 3 ಆಗ್ತದೆ ರೀ ಸರ್.
ಹಾಂ, ಅಂದ ಅದು 2 ಹಾಕ್ತೈತಿ. ಅದು ಮಗಳೇ ನೋಡ್ರಿ, ಅದು ಕೂತೈತಲ್ಲ ಅದು 2 ಹಾಕಿದ್ರೆ ಒಂದು ಏನೋ ಕಾಯಿಲೆ ಬಂದು ಸತ್ತದು ಒಂದೇ ಉಳ್ದೈತಿ ಈಗ.
ಹಾಂ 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 ಸರ್.
ಆಮೇಲೆ ಅದು ಚೀನಿ ಕೋಳಿ ಐತಿ.
ಚೀನಿ ಕೋಳಿ ರೀ ಅದು.
ಇದು ಕಡಕ್ನಾಥ್ ಕೋಳಿ ಮರಿ ಅವ್ರಿ.
ಹಾಂ ಹಾಂ ಹಾಂ
ಇದು ನಮ್ಮ ನಾಟಿ ಕೋಳಿ ಐತಿ.
ಹಾಂ ಹಾಂ ಸರ್.
ಇದು ಪೈಟ್ರಿ ಕೋಳಿ ಐತ್ರಿ.
ಹಾಂ ಹಾಂ ಸರ್.
ಇಲ್ಲಿ ಈ ಕಡೆ ಅದಾವ್ರಿ ಇನ್ನ ಪೈಟ್ರಿ ಕೋಳಿ, ಇಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ. ಕಡಕ್ನಾಥ್ ಎಷ್ಟು ಅದ ರೀ ಸರ್?
ಕಡಕ್ನಾಥ್ ಒಂದು 10 ಅದಾವ್ರಿ.
ಕಡಕ್ನಾಥ್ ಒಂದು 10 ಅದ ರೀ ಸರ್.
ಬಾ ಬಾ ಬಾ.
ಒಟ್ಟು ಎಷ್ಟು ಕುರಿ ಅದಾವ ರೀ ಅಜ್ಜರ?
ಇದು ಪೈಟ್ರಿ ಕೋಳಿ ರೀ.
ಫ್ಯಾಕ್ಟ್ರಿ ಕೋಳಿ ರೀ ಸರ್.
ನೋಡ್ರಿ ಎಷ್ಟು ವಜನ್, ಭಾಳ ವಜನ್ ಇರ್ತೈತಿ.
ಹಾಂ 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 ಸರ್.
ಬಾ ಬಾ. ಇದು ಇದು ಪೈಟ್ರಿ ಹುಂಜ ರೀ.
ಹಾಂ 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 ಸರ್.
ಇದು ಕೋಳಿ ಬಹಳ ವಜ ಇರ್ತಾವ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಸರ್.
ಅದಕ್ಕೆ
ಏನು ಒಳಗೆ ಹೊಡೆದಾಡ್ತಾವಂತ ಇದು?
ಹಾಂ ಒಂದು ಸ್ವಲ್ಪ ಎಲ್ಲ ಅದು ಕಡಿಲಕ್ಕೆ ಬೆನ್ನು ಹತ್ತಿ ಅದಲ್ರಿ, ಅದ್ರ ಸಲುವಾಗಿ ಒಳಗೆ ಹಾಕಿರಂತ.
ಹಾಂ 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 ಸರ್. ಹಾಂ ಹಾಂ ಹಾಂ
ಹೊಸ ಹೊಸ ಬಂದವ್ರಿ.
ಹ್ಞೂ ಹ್ಞೂ
ಹಾಂ ಸರ್.
ಮೌಳಿ ಕುರಿನೇ ರೀ.
ಹಾಂ, ಮೌಳಿ ಕುರಿ ಅದ ರೀ.
ಹಾಂ, ಹಿಂಗೆ ಗಿಣಿ ಮೂಗು ಬರ್ತೈತಿ.
ಹ್ಞೂ.
ಹಾಂ ಹಾಂ ಸರ್. ಇದೆಲ್ಲ.
ನಮಗೆ ಮೇನ ಕ್ರಾಪ್ ಅಂದ್ರೆ ತಿಪ್ಪಿ ಗೊಬ್ಬರ ತಯಾರು ಮಾಡೋದು.
ಹಾಂ ಹಾಂ ಸರ್.
ಈ ತಿಪ್ಪಿ ಗೊಬ್ಬರ ತಯಾರು ಮಾಡೋದ್ರಿಂದ ನಮ್ಮ ಹೊಲಕ್ಕೆ ಇಟ್ಟು ಡಿಮಾಂಡ್ ಬಂದೈತಿ.
ಹಾಂ ಹಾಂ ಸರ್.
ಒಂದು ವರ್ಷಕ್ಕೆ 300 ಟ್ಯಾಕ್ಟ್ರ್ ತಿಪ್ಪಿ ಗೊಬ್ಬರ ಮಾಡ್ತೀವಿ.
300.
300 ಟ್ಯಾಕ್ಟ್ರ್ ಮಾಡಿ ಎಲ್ಲ ಹೊಲಗಳು ತಿಪ್ಪಿ ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ ಸರ್.
ಇದು ಈ ವರ್ಷದಿಂದ ರೀ.
ಹಾಂ ಸರ್.
ಅದು ಹೋದ ವರ್ಷದಿಂದ 300 ಟ್ಯಾಕ್ಟ್ರ್ ಪೈಕಿ ಅಷ್ಟೇ ಉಳ್ದೈತಿ.
300 ಟ್ರ್ಯಾಕ್ಟರ್ ಅಷ್ಟು ಉಳ್ದತ್ರಿ ಸರ್ ಅದು.
ಹಾಂ, ಇಟ್ಟು ಉಳ್ದೈತ್ರಿ. ಎಲ್ಲ ಹಾಕೋತ ಬಂದೀವು, ಇಷ್ಟೇ ಉಳ್ದೈತ್ರಿ.
ಹಾಂ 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 ಸರ್.
ಆಮೇಲೆ ಆಂಧ್ರದಿಂದ ಕುರಿ ಗೊಬ್ಬರ ತರಿಸ್ತೀವಿ, ಪ್ಯೂರ್ ನೋಡ್ರಿ.
ಹಾಂ ಜರ. ಹಾಂ ಹಾಂ.
ಇಂಥದ್ದು ಕುರಿ ಗೊಬ್ಬರ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಒಂದು ತುಸುನು ಮಣ್ಣ ಏನೂ ಬರಲ್ಲ, ಹಳ್ಳ ಮಣ್ಣ ಏನು ಬರಲ್ಲ, ಪ್ಯೂರ್ ಗೊಬ್ಬರ ಇರ್ತೈತಿ.
ಹಾಂ ಹಾಂ, ಪೂರ್ತಿ ಎಲ್ಲ ಪ್ಯೂರ್ ಗೊಬ್ಬರ ರೀ.
ಇಂಥದ್ದು ಒಂದು ವರ್ಷಕ್ಕೆ 10 ಲೋಡ್ ತರಿಸ್ತೀನಿ.
ಹಾಂ ಹಾಂ ಹಾಂ.
10 ಲೋಡ್ ತನಕ ಹಾಕ್ತೀವಿ ನೋಡ್ರಿ ಇದು. ಆಮೇಲೆ ಎಲ್ಲ ನಿಂಬೆಯಾಗಿ ತಯಾರು ಮಾಡ್ತಿದ್ವಿ ಎಲ್ಲ.
ಈಗ ನೀವು ನಿಂಬೆ ಅಂಗಿ ತಯಾರು ಮಾಡಿ ಬೇರೆಯವ್ರಿಗೆ ಕೊಡ್ತೀರಾ ಜರ?
ಬೇರೆದವ್ರಿಗೆ ಇಡೀ ರಾಜ್ಯ ಮತ್ತು ಅಂತರ್ರಾಜ್ಯದಾಗ ಕೊಡ್ತೀವಿ ರೀ.
ಹಾಂ ಹಾಂ ಹಾಂ.
ಭಾಳ ಒಂದು ತಮಿಳ್ನಾಡ್ದಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ, ಹೈದ್ರಾಬಾದಿಂದ ಬರ್ತಾರೆ.
ಹಾಂ ಹಾಂ ಹಾಂ. ಯಾವ ವೆರೈಟಿ ಕೊಡ್ತೀರಾ ಅದನ್ನು?
ಕಾಗಜಿ ನಿಂಬೆ ಕೊಡ್ತೀವಿ ನಾವು.
ಕಾಗಜಿ ನಿಂಬೆ. ಹಾಂ
ಕಾಗಜಿ ನಿಂಬೆ ನಮ್ಮ ಕರ್ನಾಟಕದ ಮೂಲೆ ಮೂಲೆ ಎಲ್ಲರೂ ಇಲ್ಲಿಯವರೇ ಬಂದಿಲ್ಲ ಅಂತಿಲ್ಲ.
ಹಾಂ. ಕಾಗಜಿ ನಿಂಬಿದು ಏನು ವಿಷಯ ಅದು?
ಕಾಗಜಿ ನಿಂಬೆ ಏನು ವಿಶೇಷ ಅಂದ್ರೆ ಅತಿ ಕ್ವಾಲಿಟಿ ನಿಂಬೆ, ನಿಂಬೆ ಜಾತಿ ಒಳಗೆ ಅತಿ ಕ್ವಾಲಿಟಿ ನಿಂಬೆ ಅಂದ್ರೆ ಕಾಗಜಿ ನಿಂಬೆ.
ಹಾಂ ಹಾಂ ಹಾಂ.
ಹೆಂಗಿರ್ತದಪ್ಪ ಅಂದ್ರೆ ಅದ್ರ ಸೊಟ್ಟಿ ಏಕ್ದಮ್ ತಿಳು ಇರ್ತೈತ್ರಿ,
ಹಾಂ ಜರ.
ಹ್ಞೂ
ಕಾಯಿ ಏಕ್ದಮ್ ಗೋಲ್ ಇರ್ತದ. ಇವತ್ತು ಕಾಯಿ ಕಟ್ ಮಾಡಿ ಒಯ್ದು ಹಿಂಗೆ ಗಾಡಿ ಮೇಲೆ ಇಡ್ರಿ ನೀವು, ಒಂದು ತಿಂಗಳ ದಿವ್ಸ ಇಡ್ರಿ, ಒಂದು ತೂತು ಬಿದ್ದು ಕಾಯಿ ಒಟ್ಟು ಕೆಡಂಗಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ.
ಆದಟ್ಟು ಒಣಕೋತ ಅಲ್ಲೇ ಅಂಟರ್ಸೋತೆ ಬರ್ತದೆ ಹೊರತಾಗಿ ಒಟ್ಟು ಕೆಡಂಗಿಲ್ಲ. ಉಳಿದು ಯಾವ ಕಾಯಿ ಇಟ್ರಿ ಎಣದಿಂದ ಕೊಳತು ತೂತು ಬಿದ್ದು
ಸರ್.
ಎಂಟು.
ಕೆಟ್ಟು ಹೋಗ್ತದ ಅದು.
ಹ್ಞೂ.
ಹಾಂ ಹಾಂ.
ಇದು ಕೆಡಂಗಿಲ್ಲ, ಅಂಟರ್ಸ್ತೈತ್ರಿ ಅಲ್ಲೇ.
ಹಾಂ
ಹ್ಞೂ ಹ್ಞೂ.
ಭಾಳ ಕ್ವಾಲಿಟಿ ಕಾಯಿ.
ಹಾಂ ಜರ.
ಅದಕ್ಕಾಗಿ ಎಕ್ಸ್ಪೋರ್ಟ್ಗಂದ್ರೆ ಕಾಗಜಿ ನಿಂಬಿನೇ.
ಕಾಗಜಿ ನಿಂಬೆ.
ನಾವು ಕಾಗಜಿ ನಿಂಬಿನೇ ವಿಶೇಷವಾಗಿ ಮಾಡೀವಿ.
ಹಾಂ ಹಾಂ.
ಹಾಂ ಹಾಂ ಹಾಂ.
ಆ ವಿಶೇಷತೆ ನಿಮ್ಗೆ ನಿಂಬೆ ಗಿಡದಾಗ ನಿಂತು ಹೇಳ್ತೀನಿ ನಾನು, ನೋಡಕತ್ರಿ ಬರ್ರಿ
ಹಾಂ, ಬರ್ರಿ.
ಬಾಯ್.
ಹಾಂ ಜರ.
ಬರ್ರಿ.